ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಇದು ನಾವು ದೀಪಾವಳಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೀವಲ್ಲ, ಅದರ ಹಿಂದಿನ ದಿನದ ವ್ಲಾಗ್ ಇದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ, ಅದಕ್ಕೆ ಸಾರಿ, ಎಲ್ರಿಗೂ ಸಾರಿ ಕೇಳ್ತೀನಿ. ಯಾಕಂತಂದ್ರೆ ನಾನಿವಾಗ ಮತ್ತೆ ಸ್ಟಿಚಿಂಗ್ ಕೆಲಸನ ಶುರು ಮಾಡ್ಕೊಂಡಿರೋದ್ರಿಂದ ನನಗೆ ಸ್ವಲ್ಪ ಎಡಿಟ್ ಮಾಡೋಕೆ ಟೈಮ್ ಸಿಗವಾತು. ಹಾಗಾಗಿ ಶಾರ್ಟ್ ವೀಡಿಯೋನ ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಲಾಂಗ್ ವೀಡಿಯೋ ಎಡಿಟ್ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಲ್ಲ, ಹಾಗಾಗಿ ನಾನು ಈ ವ್ಲಾಗ್ನ ಹಾಕೋದು ತಡ ಆಯಿತು. ಇನ್ಮೇಲೆ ದಿನ ಆಗಲಿಲ್ಲ ಅಂದರೂ ಒಂದು ದಿವಸ ಬಿಟ್ಟು ಒಂದು ದಿವಸ ಆದರೂ ನಾನು ವ್ಲಾಗ್ನ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾವು ಇವತ್ತು ಚುಮ್ಮರಿ ಒಗ್ಗರಣೆ ಮಾಡಕತ್ತಿದ್ದೀವಿ ನೋಡ್ರಿ. ಎದಕ್ಕಂತಂದ್ರೆ ನಾವು ದೀಪಾವಳಿ ಹಬ್ಬದ ದಿವಸ ಮಂದಿನೆಲ್ಲ ಕರಿತೇವಲ್ಲ, ಓಣ್ಯಾಗ ಕುಂಕುಮಕ್ಕೆಲ್ಲ ಕರಿತೀವಿ. ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ಸ್ ಬರ್ತಾರೆ, ಮತ್ತು ಭಜನೆಯವ್ರು ಬರ್ತಾರೆ. ಭಜನೆ ಹಚ್ಚಿರ್ತೇವೆ ನಾವು ಎರಡು ಭಜನೆ. ಹಾಗಾಗಿ ಎಲ್ರಿಗೂ ನಾವು ಪ್ರತಿ ವರ್ಷ ಇದೇ ಥರನ ಚುರ್ಮುರಿ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಟಿರ್ತೀವಿ. ಈ ಸರಿನೂ ಅಷ್ಟೇ ಒಂದು ಅರ್ಧ ಚೀಲ ಚುಮ್ಮರಿ ಹಚ್ಚಾತಿದ್ದು ನೋಡ್ರಿ. ನಮ್ಮ ಅತ್ತಿ ಮಾಡಾಕತ್ತಿದ್ರು. ನಾಳೆಗೆ ಅಂತಂದ್ರೆ ಮತ್ತೆ ಆಗಂಗಿಲ್ಲ, ಅಡ್ಗೆ ಕೆಲಸ ಜಾಸ್ತಿ ಇರ್ತೈತಿ, ಅದಕ್ಕೆ ಇವತ್ತನ ಮುಗ್ಸುನ್ ಅಂತೇಳಿ ಅವರ ಚುಮ್ಮರಿಗೆಲ್ಲ ಒಗ್ಗರಣೆ ಹಾಕಾಕತ್ತಿದ್ರು. ಜಾಸ್ತಿ ಬೆಳ್ಳುಳ್ಳಿ ಬೇಕಾಗ್ತತಿ ಇದಕ್ಕೆ. ಬೆಳ್ಳುಳ್ಳಿ, ಶೇಂಗಾಕಾಳು, ಕರಿಬೇವು ಇಷ್ಟು ಹಾಕಿ ಉಪ್ಪು, ಖಾರ, ಅರಿಶಿನ ಪುಡಿ ಮತ್ತು ಸಕ್ಕರೆನ ಪೌಡ್ರ್ ಮಾಡಿ ಹಾಕಬೇಕು. ಇಷ್ಟೆಲ್ಲ ಒಗ್ಗರಣೆ ಮಾಡಿ ನಾವು ಚುಮ್ಮರಿಗೆ ಹಾಕಿ ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ಒಗ್ಗರಣೆ ಚುರ್ಮುರಿ ರೆಡಿ ಆಗಿಬಿಡ್ತಾವೆ. ನಾವು ಒಂದು 150 ಸೇರು ತೊಗೊಂಬಂದಿದ್ದು, ಅಂದ್ರೆ 150 ಸೇರು ತೊಗೊಂಬಂದಿದ್ದು. ಅದ್ರೊಳಗೆ ಒಂದು ಅರ್ಧ ಅಷ್ಟು ಹಚ್ಚಾತೇವೆ ನೋಡಿರಿ, ಇನ್ನು ಅರ್ಧ ಹಾಗೆ ಇಡಾತಿದ್ದೀವಿ, ಅರ್ಧ ಅಷ್ಟು ಹಚ್ಚಾಕತ್ತಿದ್ದೀವಿ. ಒಂದು 2.5 ಬುಟ್ಟಿ ಹಚ್ಚಿರು, ಎರಡು ಬುಟ್ಟಿ ಹಚ್ಚೋಣ್ರಿ ಸಾಕಂತ ಹೇಳಿ ನನ್ನ ಮತ್ತಿಗೆ. ಆದ್ರೆ ಮತ್ತೆ ಕಡಿಮೆ ಬಿದ್ದರೆ ಏನು ಮಾಡೋದು ಅಂಥೇಳಿ 2.5 ಬುಟ್ಟಿ ಹಚ್ಚಿದ್ದು ನೋಡಿರಿ. ಒಗ್ಗರಣೆ ಹಚ್ಚಿ ಇವಾಗ ಕಟ್ಟಿಡಾಕತ್ತೀವಿ.
ಹಿಂಗೆ ಮಾಡ್ರಿ ಎಲ್ಲ ತಡ ಹೋಗ್ಬಿಡ್ತೈತೆ.
ಛೇ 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 ಛೇ. ಅಮೃತಧಾರೆ ನೋಡಕತ್ಲಿ.
ಅದು ಜೀವ ಅದು ಎದೆ ಹಾರ್ಟ್ ಇದ್ದಂಗೆ ಈಗ ಆಕಿಗೆ. ಇದು ಅಮೃತಧಾರೆ.
ಹಂಗಾರ ನಾ ಬಂದ್ ಮಾಡ್ದಂತ. ಹೇಯ್.
ನೋಡ್ಬೇಡ ಬಂದ್ಬೇಕು, ಹೆಂಗೆ ಮುಖ ಮಾಡ್ತೈತಂದು.
ಹೇಯ್, ಬೈತಾನ, ಬಂದ್ ಮಾಡ.
ನೋಡು ಮುಖ. ನೋಡು.
ಮಾಡಕ್ಕೆ ನಿಂತಿ.
ಸಣ್ಣ ಇಟ್ಕೊಂಡ್ರ ಆಕಿ ಎಲ್ಲಿ ಬಂದ್ ಮಾಡ್ತಾಳ? ಏನು ನೋಡ್ತಾಳ ಧಾರಾವಾಹಿ?
ಅದು ಚಂದ ಐತಿ.
ಏನು ಎದ್ದ
ಅದನ್ನ ಬಂದ್ ಮಾಡಂತ ನಿಂದ್ರ ಅನ್ಲ ಅದ್ರ ಹಾರ್ಟ್ ಹಾಕಿದ ಅದಂತ ಇನ್ಯ.
ಅದಕ್ಕೆ ಹಾರ್ಟ ನಿಂದಿರ್ತತೆ ನೋಡಿ.
ಅದು ನಮ್ಮ ಜೀವ
ಏನದು ಸಾನು ಅನ್ನಕ್ಕಿ?
ಬೇಕ ನಮ್ಮ ಬೇಕ.
ಸಾನು ಇಲ್ಲ ಕೇಳ.
ಚಾನ್ವಿ ಇಲ್ಲೇ ಕುಂತಾಳ, ಬ್ಯಾಡ ಕುರ್ಚಿ ಮಾಡಿ ಮೊಬೈಲ್ ನೋಡ್ಕೊಂತ.
ಅದು ಕೂತಾಳಲ್ಲ.
ಸೈಲೆಂಟ್ ಆಗೈತಿ. ಕವಿತಾನು ಬಂದಿಲ್ಲ, ಗೌರವ್ ಬಂದಿಲ್ಲ, ಎಲ್ಲಿ? ಹ್ಞೂ, ಸಾಕಲ್ರಿ ಗಟ್ಟೆ ಕಟ್ಟಿಬಿಡ್ರಿ. ಸಾಕು ತೋರಿ. ಅದು ಅಲ್ರಿ, ಒಟ್ಟು ಒಟ್ಟು
ಅಯ್ಯ ತಂಗಿ, ಎರಡು ಬಜ್ಜಿ ನೋಡ ತಂಗಿ.
ಭಜನೆಯವ್ರ ಏನು ಪೂರಾ ತಿಂತಾರ್ರಿ? ಒಂದು ಸಾನ್ ಬುಟ್ಟಿಲೆ ಒಂದು ಬುಟ್ಟ್ಯಾಗ ತಿಂತಾರ ಅವ್ರು.
ಹಚ್ಚಿ ತಿಂದು ಮತ್ತೆ ಕಡಿಮೆ ಆದ್ರೆ ಏನು ಮಾಡ್ಲಿವನ?
ಸಾಕು ತಗೋರಿ.
ಹ್ಞೂ, ಕಡಿಮೆದು ಏನಾಗೋದಿಲ್ಲ.
ಅವಾಗ ಕಡಿಮೆ ಆದ್ರೆ ಏನು ಮಾಡ್ಲಿವ ನಾವು?
ಹೋದ ವರ್ಷ ಎರಡನೇ ಭಜನೆ ಅವ್ರಿ ಒಂದು ಎರಡು ಮೂರು ಪ್ಲೇಟ್ನ್ಯಾಗ ಅಟ ತಿಂದಾರ.
ನಿನ್ನೆ ಮೊನ್ನೆ ರೀ ನಾವು ಹಚ್ಚಿದೀವಲ್ಲ ಅಲ್ಲೇ ನಮ್ಮ ರಾಜಾಗಳ ಮನ್ಯಾಗ, ಓ ಅಷ್ಟು ಇದಕ್ಕಿಂತ ಎರಡು ಬುಟ್ಟಿ ಹಚ್ಚಿದ್ವಿ, ಮತ್ತು ಅಷ್ಟು ಉಳ್ದು ಸ್ವಲ್ಪ ಉಳೀತಿ.
ಹ್ಞೂ.
ಮಂದಿ ಭಾಳನ ಬಂದಿರ್ಕಿಲ್ಲ, ಅರ್ಧಕ್ಕರ್ಧ ಉಳೀತಿ.
ಸಾಕು ಬಿಡಂತಂದ್ರೆ ನಮ್ಮ ಅತ್ತೆ ನೋಡ್ರಿ ಮತ್ತೆ ಒಂದು ಬುಟ್ಟಿ ಹಚ್ಚಿರೋ, ಯಾಕಂತಂದ್ರೆ ಮಂದಿ ಬಂದಾಗ ಕಡಿಮೆ ಆಗಬಾರ್ದು ಅಂತೇಳಿ ಇನ್ನೂ ಒಂದು ಬುಟ್ಟಿ ಎಕ್ಸ್ಟ್ರಾ ಒಗ್ಗರಣೆ ಹಚ್ಚಿರ್ ನೋಡ್ರಿ ಅವ್ರು. ನಾನು ಹೇಳ್ದಂಗೆ ಅವರು ಒಂದೆರಡು ಬುಟ್ಟಿ ಹಚ್ಚಿದ್ರಂದ್ರೆ ಚಲೋ ಆಗ್ತಿತ್ತು. ಯಾಕಂದ್ರೆ ಮಳೆ ಬಂದು ಜಾಸ್ತಿ ಜನ ಬರಲೇ ಇಲ್ಲ ಈ ಸರಿ. ನಾವು ಈ ವರ್ಷನ ಚಲೋ ಮಾಡಬೇಕು ಹಬ್ಬನ ಅಂತೇಳಿ ಭಾಳ ಆಸೆ ಇಟ್ಕೊಂಡಿದ್ವಿ. ಖರೆ ಹಬ್ಬದ ದಿವಸ ನಮ್ಮೂರಾಗ ಫುಲ್ ಮಳೆ ಬಂದ್ಬಿಡ್ತು ನೋಡ್ರಿ. ಹಾಗಾಗಿ ಹಬ್ಬೆಲ್ಲ ನಮ್ದು ನಾವು ಅಂದ್ಕೊಂಡು ಇರೋಂಗೆ ಆಗಲಿಲ್ಲ. ಆದರೂ ಮಾಡಿದ್ದೀವಿ, ಸಿಂಪಲ್ಲಾಗಿ ಮಾಡಿದ್ದೀವಿ. ಇದು ಹಬ್ಬದ ದಿವಸದ ವ್ಲಾಗ್ ನೋಡ್ರಿ ಇದು. ಅಂದ್ರೆ ಏನು ದೀಪಾವಳಿ ಪಾಡ್ಯ ಇತ್ತಲ್ಲ, ಅವತ್ತಿಂದ ವ್ಲಾಗ್ ಇದು. ಬೆಳಗ್ಗೆನ ನಾನು ಎಲ್ಲ ಆಲ್ಮೋಸ್ಟ್ ಪೂಜೆ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ನಿ. ಮನ್ಯಾಗನೂ ಎಲ್ಲ ಕೆಲಸ ಮುಗ್ದಿತ್ತು. ಮನೆಯೆಲ್ಲ ಗುಡಿಸಿ ಒರೆಸಿ ಅಟ್ರದ್ದು ಸ್ನಾನ ಆಗಿತ್ತು. ಮತ್ತು ದೇವ್ರಿಗೇನು ಎಲ್ಲ ಸ್ಯಾರಿ ಗೀರಿ ಎಲ್ಲ ಉಡಿಸಿ ರೆಡಿ ಮಾಡಿದ್ನಿ. ಹಂಗೆ ಸಿಂಪಲ್ಲಾಗಿ ಡೆಕೋರೇಷನನ್ನು ಮಾಡಿದ್ನಿ ನಾನು. ಅವಾಗೆಲ್ಲ ನಾನು ವ್ಲಾಗ ಮಾಡಿರಲಿಲ್ಲ, ಯಾಕಂದ್ರೆ ಬೇಗ ಬೇಗ ಮುಗಿಬೇಕಂತಿತ್ತು. ಹಾಗಾಗಿ ಹಂಗೆ ಮಾಡಿಬಿಟ್ಟು ನೋಡಿರಿ. ಸುಮಾರು ಒಂದು 2-3 ವರ್ಷದಿಂದ ನಾನು ವ್ಲಾಗಲ್ಲಿ ಶೇರ್ ಮಾಡ್ಕೋತಿರೋದ್ರಿಂದ ಪ್ರತಿ ವರ್ಷ ನಾನು ಶೇರ್ ಮಾಡಿರ್ತೇನೆ ಡೆಕೋರೇಷನ್ ಮಾಡೋದನ್ನು. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ನಾನೇನು ತೋರ್ಸೋಕೆ ಹೋಗಲಿಲ್ಲ. ಪ್ರತಿ ವರ್ಷ ಏನು ಡೆಕೋರೇಷನ್ಗೆ ಐಟಮ್ಸ್ ಯೂಸ್ ಮಾಡ್ತೇನಲ್ಲ ಅವನ್ನ ಮಾಡೀನಿ. ಮತ್ತು ಈ ವರ್ಷ ಇನ್ನೊಂದು ಏನು ಡಿಫ್ರೆಂಟ್ ಅಂತಂದ್ರೆ, ನಾನು ಪ್ರತಿ ವರ್ಷ ಏನದು ದೇವ್ರದ್ದು ಮೂರ್ತಿ ಐತಲ್ಲ ಅದಕ್ಕೆ ಸೀರೆ ಉಡಿಸ್ತಿರ್ಲಿಲ್ಲ. ಆದರೆ ಈ ಸರಿ ಸೀರೆ ಉಡ್ಸಿದ್ದೇನೆ ನೋಡಿರಿ. ಈ ಸ್ಯಾರಿ ಉಡ್ಸಾಕನ ಒಂದು 2 ಅವರ್ ತೊಗೊಂಡಿದ್ದೇನೆ ಅಂತ ಅನಿಸ್ತದೆ ನಾನು. ಅಷ್ಟು ಕಷ್ಟಪಟ್ಟು ಹಂಗೋ ಹಿಂಗೋ ಮಾಡಿ ಸ್ಯಾರಿ ಉಡ್ಸೀನಿ. ಯಾಕಂದ್ರೆ ನಂಗೆ ಪ್ರತಿ ವರ್ಷ ಹೊಸ ಸೀರೆ ತೊಗೋತೀನಿ, ಆದ್ರೆ ಬರೀ ಕೆಳಗಡೆ ಇಟ್ಟು ಪೂಜೆ ಮಾಡಬೇಕಲ್ಲ ಅಂಥೇಳಿ ಏನೋ ಒಂಥರ ಬೇಜಾರಾಗ್ತಿತ್ತು. ಯಾಕಂದ್ರೆ ಅದು ದೇವ್ರಿಗೆ ಆಲ್ರೆಡಿ ಒಂದು ರೆಡಿಮೇಡ್ ಸ್ಯಾರಿ ಉಡ್ಸಿರೋದಿತ್ತಲ್ಲ, ಅದು ತೆಗ್ಯಾಕೂ ಬರ್ತಿರಲಿಲ್ಲ. ಅದಕ್ಕಾಗಿ ನಾನು ಬರೀ ತೊಗೊಂಡಿರುವಂಥ ಸ್ಯಾರಿನ ಹಂಗೆ ಕೆಳಗಡೆ ನೆರಿಗೆ ಮಾಡಿ ಹಾಕಿ ಪೂಜೆ ಮಾಡಿಬಿಡ್ತಿದ್ನಿ. ಅದೇನೋ ನನಗೆ ಇಷ್ಟ ಆಗ್ತಿರಲಿಲ್ಲ. ದೇವರಿಗೆ ಪ್ರತಿ ವರ್ಷವೂ ನಾನು ತಂದಿರುವಂಥ ಸೀರೆ ಉಡಿಸ್ಬೇಕಂತೇಳಿ ಆಸೆ ಇತ್ತು. ಹಾಗಾಗಿ ಈ ಸರಿ ನಾನು ಏನು ಮಾಡಿದ್ದೆ ಅಂದರೆ ಯೂಟ್ಯೂಬಲ್ಲಿ ನೋಡಿಕೊಂಡು ಸ್ಯಾರಿ ಉಡ್ಸೀನಿ ನೋಡಿರಿ. ಅದೇ ಏನು ಗೊಂಬೆ ಇತ್ತಲ್ಲ ಅದಕ್ಕನ ಸ್ಯಾರಿ ಉಡ್ಸೀನಿ.
ಅದು ಭಾಳ ಅಂದ್ರೆ ಭಾಳ ಚಂದ ಬಂತು. ಅದನ್ನು ವಿಡಿಯೋ ಮಾಡ್ಕೋಬೇಕಂತಂದರೆ ನಾನು ನನ್ನ ಮೊಬೈಲಲ್ಲೇ ಯೂಟ್ಯೂಬ್ ನೋಡಿಕೊಂಡು ಅದನ್ನು ಸ್ಯಾರಿ ಉಡ್ಸಾತಿದ್ನಿ. ಹಾಗಾಗಿ ನನಗೆ ವಿಡಿಯೋ ಮಾಡೋಕೆ ಇನ್ನೊಂದು ಕ್ಯಾಮ್ರಾ ಇರಲಿಲ್ಲ, ಅದಕ್ಕಾಗಿ ನಾನು ಮಾಡಲಿಲ್ಲ ನೋಡಿರಿ. ಸ್ಯಾರಿ ಮಾತ್ರ ಅಗದಿ ಮಸ್ತಾಗ ಚಂದ ಬಂದಿತ್ತು. ಆ ಸ್ಯಾರಿನೂ ಅಷ್ಟೇ ಭಾಳ ಸಾಫ್ಟಾಗಿತ್ತು. ನಾವು ಹೆಂಗೆ ಉಡಿಸ್ತೀವಲ್ಲ ಹಂಗೆ ಕುಂದ್ರಾತಿತ್ತು. ಹಾಗಾಗಿ ದೇವರಿಗೆ ನಾನು ಅಂದ್ಕೊಂಡಿರೋ ಥರ ಈ ಸರಿ ಸೀರೆ ಉಡ್ಸೀನಿ ನೋಡಿರಿ. ನೋಡ್ತಿರ್ಬೋದು ಎಷ್ಟು ಚಂದ ಕಾಣ್ಸಕತ್ತದ ದೇವ್ರು ಅಂತೇಳಿ. ನನಗಂತೂ ಭಾಳ ಇಷ್ಟ ಆಯ್ತು ನೋಡಿರಿ. ಬ್ಲೌಸ್ ಪೀಸನ್ನು ಕಟ್ ಮಾಡಿ ದೇವರಿಗೆ ಬ್ಲೌಸನ್ನು ಹಾಕಿಬಿಟ್ಟಿದ್ನಿ. ಮ್ಯಾಲ್ಗಡೆ ಗುಂಡು ಪಿನ್ನೆಲ್ಲ ಯೂಸ್ ಮಾಡಿಕೊಂಡು ಬ್ಲೌಸನ್ನು ಹಾಕಿದ್ನಿ. ಹಂಗೆ ಸ್ಯಾರಿ ಉಡ್ಸೀನಿ. ಇವಾಗ ಎಲ್ಲ ಡೆಕೋರೇಷನ್ ಮಾಡತ್ತ ನೋಡಿರಿ. ಹಿಂದ್ಗಡೆ ಕಿರೀಟ, ಆಮೇಲೆ ಸರ, ಜಡೆ ಬಿಲ್ಲೆ ಎಲ್ಲನೂ ಹಾಕೀನಿ. ಮತ್ತು ಮಾಲಿ ಥರ ಕೇಳಿದ್ನಿ ನಮ್ಮ ಮನೆಯವ್ರಿಗೆ, ಅವರು ತೊಗೊಂಡು ಬಂದಿದ್ದರು ಸ್ವಲ್ಪ. ಅದನ್ನು ನಾನು ಇಟ್ಟು ನೋಡೀನಿ, ಅದು ಯಾಕೋ ಸರಿ ಬರಲಿಲ್ಲ. ಆಮೇಲೆ ಚೆಂಡು ಹೂವಿಂದನ ನಾವು ದಂಡಿ ಮಾಡಿ ಹಾಕಿರಾತಂತೇಳಿ ಆ ಮಾಲಿನ ತೆಗೆದ್ನಿ. ತೆಗೆದು ಇವಾಗ ಹಣ್ಣನ್ನು ಎಲ್ಲ ತರಿಸಿದ್ನಿ. ಅವನನ್ನು ಎಲ್ಲ ಒಂದು ತಟ್ಟೆ ಒಳಗೆ ಜೋಡ್ಸಾತೆ ನೋಡ್ರಿ, ಒಂದು 5 ಥರದ ಹಣ್ಣು. ನಾನು ಜಾಸ್ತಿ ಡೆಕೋರೇಷನ್ ಏನು ಮಾಡತ್ತಿರಲಿಲ್ಲ, ಅಷ್ಟೇ ಸಿಂಪಲ್ಲಾಗಿ ಮಾಡಕತ್ತಿದ್ನಿ. ಲಾಸ್ಟ್ ಇಯರಿಂದ ಅಷ್ಟೇ ನಾನು ಬರೀ ಸಿಂಪಲ್ಲಾಗೇ ಮಾಡಿರ್ತೇನೆ, ಅಷ್ಟೊಂದು ಏನು ಜಾಸ್ತಿ ಮಾಡೋಕೆ ಹೋಗೋದಿಲ್ಲ. ಮುಂಚೆ ಎಲ್ಲ ಏನು ಮಾಡ್ತಿದ್ನಿ ಅಂದ್ರೆ ದೊಡ್ಡದೊಂದು ಪ್ಲೈವುಡ್ ಶೀಟ್ ಇಡ್ತಿದ್ನಿ, ಮುಂದೆಗಡೆ ಇಟ್ಟು ಅಲ್ಲೆಲ್ಲ ಐಟಮ್ಸ್ ಎಲ್ಲ ಜೋಡಿಸ್ತೀನಿ. ಅದು ಯಾಕೋ ಒಂಥರ ಜಾಸ್ತಿ ಜಾತ್ರೆ ಆದಂಗೆ ಅನ್ಸಕೈತು. ಹಾಗಾಗಿ ಹೋದ ವರ್ಷದಿಂದ ಸಿಂಪಲ್ಲಾಗೆ ಮಾಡಿರ್ತೇನೆ ನೋಡಿರಿ. ಹಣ್ಣು ಇಟ್ನಿ, ಆಮೇಲೆ ಒಂದಷ್ಟು ರೊಕ್ಕನೂ ದೇವ್ರ ಮುಂದೆಲ್ಲ ಜೋಡಿಸಿ ಇಟ್ನಿ. ಮತ್ತು ನಾನು ತಂದಿರೋ ಬೆಳ್ಳಿ ಆರತಿನೂ ನೋಡಿರಿ ದೇವ್ರ ಮುಂದೆ ಇಟ್ಟೇನಿ ಫಸ್ಟ್ ಇಯರ. ಅದನ್ನು ಪೂಜೆಗೆ ಇಟ್ಟೇನಿ. ಹಂಗೆ ಮಾಲೆ ತೊಗೊಂಡು ಬಂದು ಕೊಟ್ಟರು ನೋಡಿರಿ. ನಾವು ಸಣ್ಣ ಸಣ್ಣ ಮಾಲೆ ಎಲ್ಲ ನಮ್ಮ ಊರಾಗನ ಮಾಡ್ತಾರೋ ಅವ್ರಿಗೆ ಹೇಳಿದ್ದೀವಿ. ಮತ್ತು ಗಾಡಿಗಳಿಗೆ ದೊಡ್ಡ ಮಾಲೆ ಯರಗಟ್ಟಿಂದ ತೊಗೊಂಡು ಬಂದಿರ್ತೇವೆ ನಾವು ಪ್ರತಿ ವರ್ಷ. ನಮ್ಮ ಮನೆಯವ್ರು ಅಲ್ಲೇ ತರಕ್ಕೆ ಹೋಗಿದ್ದರು. ನಾವು ಮಾತ್ರ ಇಲ್ಲಿ ಪೂಜೆಗೆ ಒಂದು 5 ಮಾಲೆ ಸಣ್ಣ ಸಣ್ಣ ಇಲ್ಲೇ ಊರಾಗನ ಹೇಳಿದ್ದೀವಿ, ಅವ್ರು ತಂದು ಕೊಟ್ಟರು. ಇವಾಗ ದೇವರಿಗೆಲ್ಲ ಹಾಕಿ ಪೂಜೆ ಮಾಡಾಕತ್ತೀನಿ. ನಾವೇನು ಹಿಂದಗಡೆ ಡೆಕೋರೇಷನ್ಗೆಲ್ಲ ಹಾಕಿದೇವಲ್ಲ ಪಡ್ದೆ ಅದು ಎಲ್ಲ ಜೂಲಾವಯರ್ದು ಹೆಂದಿದ್ದವೆಲ್ಲ ಅವೆಲ್ಲ ನಾ ಮದ್ವೆಯಾಗ ತೊಗೊಂಡು ಬಂದಿದ್ದು ನೋಡ್ರಿ. ಅವ ಇಷ್ಟು ವರ್ಷ ಆದರೂ ನಾವೇನು ಇನ್ನು ಹಾಳು ಮಾಡಿಲ್ಲ, ನೀಟಾಗಿ ಹಾಗೆ ಇಟ್ಕೊಂಡಿದ್ದೇವೆ. ಬರೀ ದೀಪಾವಳಿ ಹಬ್ಬಕ್ಕಷ್ಟೇ ತೆಗಿತೀವಿ ಮತ್ತು ಗಣೇಶ ಹಬ್ಬಕ್ಕಷ್ಟೇ. ಮತ್ತು ಡೆಕೋರೇಷನ್ ಆದಮೇಲೆ ಮತ್ತೆ ಅವನ್ನೆಲ್ಲ ಕಟ್ಟಿ ಎತ್ತಿಟ್ಬಿಡ್ತೇವೆ. ಹಾಗಾಗಿ ಯಾವುದೂ ಹಾಳಾಗಿಲ್ಲ, ಚಲೋ ಅದಾವೆ ನೋಡ್ರಿ. ಅದು ಹಿಂದಗಡೆ ಹಾಕಿರೋದು ಗಂಟೆನ್ಕಿ ಏನೈತಲ್ಲ ಅದನ್ನು ನಮ್ಮವ್ವ ಹೆಂದಾಳೆ ನೋಡ್ರಿ ಗಣಪತಿ. ಅದನ್ನ ಎಲ್ಲರೂ ಕೇಳ್ತಿರ್ತಾರೋ ಎಷ್ಟು ಚಂದ ಐತಿ, ಎಲ್ಲಿ ಹೆಣ್ಸಿದರಿ ಅಂತೇಳಿ. ನಮ್ಮ ತಂಗಿ ಅದಾಳಲ್ಲ, ಅವ್ರ ಹಸ್ಬೆಂಡನ್ನು ಡ್ರಾ ಮಾಡಿ ಕೊಟ್ಟಾರ ಅದನ್ನು. ಮತ್ತು ನಮ್ಮವ್ವ ಹೆಣದಾಳೆ ನೋಡ್ರಿ, ಭಾಳ ಚಂದ ಆಗೈತೆ ಅದು. ಇವಾಗ ಹೊರಗಡೆ ನಮ್ಮತ್ತಿ ಬೆಳಗ್ಗೆ ಎಲ್ಲ ರಂಗೋಲಿ ಹಾಕಿದ್ರು. ಇನ್ನು ಸಂಜೆ ಮುಂದೆ ಕಲರ್ ರಂಗೋಲಿ ಹಾಕಬೇಕಿತ್ತು. ಹಾಗಾಗಿ ನಾನು ದೇವ್ರ ಮುಂದೆ ಒಂದು ಸಿಂಪಲಾಗಿ ರಂಗೋಲಿ ಬಿಟ್ನಿ. ಹಂಗೆ ಹೊಚ್ಚಲ್ಕನು ರಂಗೋಲಿ ಹಾಕೀನಿ. ಮತ್ತು ದೇವರಿಗೆಲ್ಲ ನೋಡ್ರಿ ಏನಿದು ಆರತಿ ಆಮೇಲೆ ಸಮಯ ಎಲ್ಲ ಇದ್ವಲ್ಲ ಅವನ್ನೆಲ್ಲನೂ ನಾನು ಹಿಂದಿನ ದಿವಸನೇ ಎಲ್ಲ ತೊಳಸಿಟ್ಕೊಂಡಿದ್ನಿ. ಹಾಗಾಗಿ ಈಗೆಲ್ಲ ದೀಪ ಹಚ್ಚತ್ತೀನಿ. ಮತ್ತು ದೇವರಿಗೆ 5 ಉಡಿಯನ್ನು ಮಾಡಿಟ್ಟೇನಿ. ಎಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಉತ್ತತ್ತಿ ಇದ್ರೆ ಉತ್ತತ್ತಿ ಇಡ್ತೇವೆ. ಆಮೇಲೆ ಕೊಬ್ಬರಿ, ನೆನೆ ಹಾಕಿದ ಕಡಲೆಕಾಳು, 1 ರೂಪಾಯಿ ಕಾಯಿನು ಇಷ್ಟೆಲ್ಲ ಇಡ್ತಾರೆ. ನಾನು ಒಂದು 5 ಥರ ಮಾಡಿ ದೇವರಿಗೆ ಉಡಿಯನ್ನು ಇಟ್ನಿ. ಈಗ ಲಾಸ್ಟಿಗೆ ದೀಪ ಹಚ್ಚತ್ತೀನಿ. ದೀಪ ಹಚ್ಚಿ ಇನ್ನು ಗಂಧದ ಕಡ್ಡಿ ಬೆಳಗೋದು, ಕರ್ಪೂರ ಹಚ್ಚೋದು, ಧೂಪ ಹಚ್ಚೋದು ಇಷ್ಟೆಲ್ಲ ಮಾಡಿರೋ ಪೂಜೆ ಮುಗೀತು ನೋಡ್ರಿ. ಆಮೇಲೆ ನೈವೇದ್ಯ ಆಟ ಮಾಡಿ ಹಿಡ್ದೀವಿ ಅಂದ್ರೆ ಧನಲಕ್ಷ್ಮಿ ಪೂಜೆ ಮುಗೀತು. ಹೋದ ವರ್ಷ ಭಾಳ ಲೇಟಾಗಿತ್ತು ಪೂಜೆ, ಹಾಗಾಗಿ ಈ ಸರಿ ಬೇಗ ಮಾಡ್ಬೇಕಂತೇಳಿ ನಾವು ಎಷ್ಟೋ ಟ್ರೈ ಮಾಡಿದ್ದೀವಿ, ಖರೆ ಬೇಗ ಆಗಲಿಲ್ಲ. ಎಷ್ಟಂದ್ರೆ ಒಂದು 11 ಗಂಟೆ 11:30 ಆಯ್ತು ನೋಡ್ರಿ, ಅಲ್ಲಿವರೆಗೂ ಆಯಿತು ಪೂಜೆ. ಹಂಗೂ ಹಿಂಗೂ ನೀಟಾಗಿ ಸಮಾಧಾನಲೇ ಪೂಜೆ ಮಾಡಿ ಮುಗಿಸೀನಿ. ನನಗಂತೂ ಏನೋ ಒಂಥರ ಸಿಂಪಲ್ಲಾಗಿ ಖುಷಿ ಆಯಿತು. ಇದ್ರೊಳಗೆ ಇನ್ನೊಂದು ಏನಂತಂದ್ರೆ ಸಾನ್ವಿಗೆ ಜ್ವರ ಬಂದುಬಿಟ್ಟು, ಮತ್ತು ಜ್ವರ ಹೋಗಿದಾವಲ್ಲ ಹಬ್ಬದ ದಿವಸ ಓದು ಬಿಡು ಅಂತೇಳಿ ನಾನು ಸ್ವಲ್ಪ ಸಮಾಧಾನ ಆಗಿದ್ನಿ. ಆದ್ರೆ ಆ ಡ್ರೆಸ್ ಹಾಕ್ಕೊಂಡು ಒಂದು 10-15 ನಿಮಿಷ ಆಕಿ ಪೂಜೆ ಮಾಡೋವರೆಗೂ ಅಷ್ಟೇ ಆರಾಮಿದ್ಲು. ಆಮೇಲೆ ನೋಡ್ರೆ ಸಿಕ್ಕಾಪಟ್ಟೆ ಆಕಿಗೆ ಜ್ವರ ಬಂದ್ಬಿಟ್ಟು ನಾನು ಮತ್ತೆ ಆಕಿಗೆ ಡ್ರೆಸ್ ಚೇಂಜ್ ಮಾಡಿ ಬೇರೆ ಬಟ್ಟೆ ಹಾಕಿ ಔಷಧಿ ಹಾಕಿ ವಿಕ್ಸ್ ಎಲ್ಲ ಹಚ್ಚಿ ಮಲಗಿಸೀನಿ. ಊರಿಗೆ ಹೋಗಿ ವಾಪಸ್ ಬರೋವರೆಗೂ ಬರೀ ಸಾನ್ವಿಗೆ ಜ್ವರನ ಬಂದು ನೋಡ್ರಿ. ಈಗ ಗಂಧದ ಕಡ್ಡಿ ಎಲ್ಲ ಬೆಳಕಾಕತ್ತೀನಿ. ಹಂಗೆ ನಮ್ಮ ಅತ್ತಿ ಕಡೆ ಅಡುಗೆ ಕೆಲಸನೂ ಅವ್ರು ಶುರು ಮಾಡ್ಕೊಂಡಿದ್ರು. ಹೆಸರು ಕಾಳೆಲ್ಲ ಹಸನು ಮಾಡಿ ಅವ್ರು ಕುದಿಯಾಕಿಟ್ರು. ಇವತ್ತು ನಾವು ಜಾಸ್ತಿ ಅಡುಗೆ ಮಾಡ್ತೇವಲ್ಲ, ಹಾಗಾಗಿ ಎಲ್ಲ ಅಡುಗೆ ಅವರ ಮಾಡಕತ್ತಿದ್ರು. ನನ್ಗೆ ಅಷ್ಟೊಂದು ಜನಕ್ಕೆ ಅಡುಗೆ ಮಾಡೋಕ್ಕೆ ಬರಂಗಿಲ್ಲಲ್ಲ, ಹಾಗಾಗಿ ಅವರ ಮಾಡಕತ್ತಿದ್ರು. ನಾವು ಅವ್ರಿಗೇನು ಹೆಲ್ಪ್ ಬೇಕಲ್ಲ ಅದನ್ನು ಮಾಡಿಕೊಡತ್ತಿದ್ದೀವಿ. ಗಂಧದ ಕಡ್ಡಿ ಎಲ್ಲ ಬೆಳಗಿ ಇವಾಗ ಧೂಪ ಹಾಕತ್ತೇನೆ ನೋಡ್ರಿ. ಊದು ಹಾಕ್ಬೇಕಂತಂದ್ರೆ ಎಲ್ರದ್ದು ಇವತ್ತು ಬೇಗ ಸ್ನಾನ ಆಗಿತ್ತು, ಒಲೆ ಒಳಗೆ ಬೆಂಕಿ ಇರಲಿಲ್ಲ, ಹಾಗಾಗಿ ಧೂಪನ ಹಚ್ಚಿಬಿಟ್ನಿ. ಹಂಗೆ ಕರ್ಪೂರನೂ ಬೆಳಗಾಕತ್ತೀನಿ ನೋಡ್ರಿ. ಒಳಗಡೆ ಪೂಜೆ ಅಂತೂ ಬೆಳಗ್ಗೆ ನಮ್ಮ ಮಾವ ಅಂತೂ 7 ಗಂಟೆಗೆ ಮಾಡಿ ಮುಗಿಸಿರ್ತಾರೋ. ನಾನು ಲಕ್ಷ್ಮೀ ಪೂಜೆ ಅಷ್ಟು ಮಾಡೀನಿ. ಇನ್ನು ಗಾಡಿ ಪೂಜೆ ಸಂಜೆಗೆ ಇರ್ತೈತಿ, ಸಂಜೆ ಮುಂದೆ ಅದನ್ನು ಪೂಜೆ ಮಾಡಬೇಕಷ್ಟೆ. ಇವಾಗ ಎಲ್ರಿಗೂ ಮಂಗಳಾರತಿ ಕೊಟ್ಟು ಇವಾಗ ಎಲ್ಲರೂ ಆರತಿ ಮಾಡಕತ್ತಾರ ನೋಡ್ರಿ. ನಮ್ಮ ಮನೆಯೊಳಗೆ ನಾನಂತೂ ಇದೇ ಥರನ ಹಬ್ಬ ಮಾಡ್ತೀನಿ. ನೀವು ಯಾವ ಥರ ಮಾಡ್ತೀರಿ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಏನಾದರೂ ಮಿಸ್ಟೇಕ್ ಆಗಿತ್ತಂದ್ರೆ ಅದನ್ನು ಕಮೆಂಟ್ ಮಾಡಿರಿ, ನಾನು ಸರಿ ಮಾಡ್ಕೊಳ್ತೀನಿ. ನನಗೆ ಗೊತ್ತಿರೋ ಹಾಗೆ ನಾನು ಪೂಜೆನ ಮಾಡಿರ್ತೇನೆ ನೋಡಿರಿ. ಇವಾಗ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡಕತ್ತೀನಿ. ಇವತ್ತು ನಮ್ಮ ತಂಗಿಯದು ಬರೋರಿದ್ದರು ಮಧ್ಯಾಹ್ನ. ಹಂಗೆ ನಮ್ಮವ್ವ ನಮ್ಮಪ್ಪ ಎಲ್ಲರೂ ಬರ್ತೇವಂತ ಹೇಳಿದ್ರು ಹಬ್ಬಕ್ಕೆ. ಆದ್ರೆ ನಮ್ಮ ತಂಗಿಯದು ಮಧ್ಯಾಹ್ನ ಬಂದ್ಬಿಟ್ರು, ಅವಾಗ ಮಳೆ ಇರಲಿಲ್ಲ. ಆದ್ರೆ ಸಂಜೆ ಮುಂದೆ ಸಿಕ್ಕಾಪಟ್ಟೆ ಮಳೆ ಐತಲ್ಲ, ಹಾಗಾಗಿ ನಮ್ಮವ್ವ ನಮ್ಮಪ್ಪ ಯಾರೂ ಬರಲಿಲ್ಲ ನೋಡ್ರಿ. ನಾವಷ್ಟೇ ಹಬ್ಬ ಮಾಡಿದ್ದೀವಿ ಈ ಸರಿ. ಹಿಂದಿನ ದಿವಸ ಅದ್ರ ಹಿಂದಿನ ದಿವಸ ಯಾವಾಗೂ ಮಳೆ ಇರಲಿಲ್ಲ. ಆದ್ರೆ ದೀಪಾವಳಿ ಹಬ್ಬದ ದಿವಸ ಮಾತ್ರ ಎಷ್ಟು ಮಳೆ ಬಂತಂದ್ರೆ ತೋರಿಸ್ತೇನೆ ನಿಮಗೆ ಆಮೇಲೆ ವ್ಲಾಗಲ್ಲಿ. ಅದನ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೆ ನಾನು. ಅಷ್ಟಂದ್ರೆ ಅಷ್ಟು ಮಳೆ ಆಗಿಬಿಡ್ತು. ಪೂಜೆ ಎಲ್ಲ ಮಾಡಿ ಇವಾಗ ಲಾಸ್ಟಿಗೆ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡಿವಿ. ಮತ್ತು ನಾನು ಹಾಕೊಂಡಿರೋ ಬಟ್ಟೆ ಟ್ರೆಂಡ್ಸ್ ಒಳಗೆ ತೊಗೊಂಡಿದ್ದು ನೋಡ್ರಿ, ಅದು ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ನಿ. ಅದನ್ನು ಇವತ್ತು ಹಬ್ಬದ ದಿವಸ ಹಾಕೊಂಡಿದ್ನಿ. ಇನ್ನೆಲ್ಲೇ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡಲಿ ಅಂತೇಳಿ ಬೆಳಗ್ಗೆ ಡ್ರೆಸ್ಸನ್ನು ಹಾಕ್ಕೊಂಡಿದ್ನಿ, ಸಂಜೆ ಮುಂದೆ ಸ್ಯಾರಿ ಉಟ್ಕೊಂಡ್ರಾತಂತೇಳಿ. ಡ್ರೆಸ್ ಅಂತೂ ಅಗದಿ ಕಂಫರ್ಟೇಬಲ್ ಆಗೈತಿ, ಚಂದ ಕಾಣ್ಸತ್ತೈತಿ ನೋಡ್ರಿ, ಒಂಥರ ಗ್ರ್ಯಾಂಡಾಗಿ.
ಪೂಜೆ ಎಲ್ಲ ಮುಗಿಸಿದ್ದೀವಿ. ಮುಗಿಸಿ ನಮ್ಮ ಅತ್ತಿ ಕಡೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಹೆಸ್ರು ಕಾಳು ಪಲ್ಯ ಎಲ್ಲ ಮಾಡಿದಾರೆ ನೋಡ್ರಿ. ಈಗ ಕುದಿಯಾಕಿಟ್ಟಿದ್ರು. ಇದನ್ನು ಸ್ವಲ್ಪ ತೆಳುವಾಗೆ ಮಾಡಿದಾರು. ಉದುರಾಗ ಮಾಡಬೇಕಿತ್ತು, ಆದ್ರೆ ಕವಿತಾ ಈ ಥರ ಮಾಡ್ರೆ ಚಲೋ ಇರ್ತದೆ ಅಂತ ಹೇಳಿ ಅಂತ ಅನ್ನದಾಗ ಹಾಕೊಳಕ್ಕೆ ಚಪಾತಿಗೆ ಎಲ್ಲಕ್ಕೂ ಚಲೋ ಇರ್ತದೆ ಅಂತೇಳಿ ಸ್ವಲ್ಪ ತೆಳುವಾಗೆ ಮಾಡಿದಾರೆ ನೋಡ್ರಿ. ಹೆಸ್ರು ಕಾಳು ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ ಎರಡು ಥರ ಪಲ್ಯ ಮಾಡತ್ತಿದ್ವಿ ಇವತ್ತು. ಹಂಗೆ ನೋಡ್ತಿರ್ಬೋದು. ನಾಷ್ಟಾನೂ ಮಾಡಾಕತ್ತಿದ್ದೀವಿ. ನಾಷ್ಟಾ ಮಾಡಿ ನಮ್ಮ ಅತ್ತಿಗೆ ಏನೇನು ಬೇಕಲ್ಲ ಅದನ್ನು ಹೆಚ್ಚಿಕೊಡೋದು ಎಲ್ಲ ಮಾಡತ್ತಿದ್ದೀವಿ ನಾನು ಮತ್ತು ಕವಿತಾ. ನಾನು ಸಾನ್ವಿಗೆ ಜ್ವರ ಬಂದಿದ್ವಲ್ಲ, ಸ್ವಲ್ಪ ಕಿಂತೆಲೆ ಕೂತ್ಕೊಳ್ಳೋದು, ಆಮೇಲೆ ಸ್ವಲ್ಪ ಟೈಮ್ ಸಿಕ್ಕರೆ ಈ ಕಡೆ ಒಳಗಡೆ ಬಂದು ಕೆಲಸ ಮಾಡೋದು ಹಿಂಗೆ ಮಾಡಕತ್ತಿದ್ನಿ. ನಮ್ಮ ಅತ್ತೆ ಅಂತೂ ಫುಲ್ ಇವತ್ತು ಏನೇನು ಅಡ್ಗೆ ಕೆಲಸ ಐತಲ್ಲ ಎಲ್ಲ ಅವರೇ ಮಾಡಿದರು. ಬದ್ನಿಕಾಯಿ ಪಲ್ಯ ದೊಡ್ಡ ಬುಟ್ಟಿ ಒಳಗೆ ಒಗ್ಗರಣೆ ಹಾಕಕತ್ತಾರು. ಇದು ಸಣ್ಣದ್ರೊಳಗೆ ಸಾಲಂಗಿಲ್ಲ ಅಂಥೇಳಿ ಬುಟ್ಟಿ ಒಳಗೆ ಒಗ್ಗರಣೆ ಹಾಕಕತ್ತಿದ್ರು. ನಮ್ಮ ಮನ್ಯಾಗ ಒಂದಿದು ಒಲೆ ತೊಗೊಂಡಾರು ಖರೆ, ಅವ್ರಿಗೆ ನಮ್ಮ ಅತ್ತಿಗೆ ತಲೆಯಾಗ ಬಂದಿಲ್ಲ ಹೊಸ ಒಲೆ ತೊಗೊಂಡೇನಲ್ಲ ಇದ್ರ ಮ್ಯಾಲೆ ಮಾಡ್ಬೇಕಂತೇಳಿ. ಹೆಸ್ರು ಕಾಳು ಪಲ್ಯ ಎಲ್ಲ ಮಾಡಿದರು, ಬದ್ನಿಕಾಯಿಗೆ ಒಗ್ಗರಣೆನೂ ಹಾಕಿದ್ರು. ಆಮೇಲೆ ನಾನು ಅದ್ರ ಮೇಲೆ ಅವ್ರು ದೌಡ್ ದೌಡ್ ಆಗೋತಂತ ಅನ್ನಕತ್ತಿದ್ರು. ಅವಾಗ ಹೊಸ ಒಲೆ ತೊಗೊಂಡಾರಲ್ಲ ಮತ್ತು ಅದ್ರ ಮ್ಯಾಲೆ ಮಾಡಬೇಕಿತ್ತಲ್ಲ ಅಂತಂದಾಗ ಅವಾಗ ನಮ್ಮ ಅತ್ತೆ ಅಯ್ಯ ನನಗೆ ನೆನಪಾಗಿಲ್ಲ ಅದು, ತೊಗೊಂಡು ಬರೋ ಬೇಗ ಅದ್ರಾಗ ಮಾಡೋಣ ಅಂತೇಳಿ ಇವಾಗ ನೋಡ್ರಿ ತೊಗೊಂಡು ಬಂದು ಅಟ್ಯಾಚ್ ಮಾಡಿ ಇವಾಗ ಮಾಡಾಕತ್ತೀವಿ. ನಾನೇನು ಅಂದ್ಕೊಂಡಿದ್ದೆ ಅಂದ್ರೆ ಅವ್ರಿಗೆ ಗೊತ್ತೈತಿ, ಆದ್ರೆ ಇದೇನು ಅಷ್ಟು ದೊಡ್ಡ ಅಡಿಗೆ ಅಲ್ಲಲ್ಲ, ಹಾಗಾಗಿ ಅವ್ರು ತೊಗೊಂಡಿಲ್ಲೇನೋ ಅಂತೇಳಿ ನಾನು ಸುಮ್ಮಾಗಿದ್ನಿ. ಆಮೇಲೆ ಕೇಳಿದ್ರೆ ಅಯ್ಯೋ ನಂಗೆ ನೆನಪಾಗಿಲ್ಲ ಅದು, ತೊಗೊಂಬರೋಕೆ ಬೇಗ ಬೇಗ ಅಡಿಗೆ ಆಕಿತ್ತು ಇಷ್ಟೊತ್ತಾಗಲೇ ಅಂತಂದರು. ಬಂದು ತಂದು ಕೊಟ್ನಿ, ಅವ್ರು ಅಟ್ಯಾಚ್ ಮಾಡ್ರಿ, ಯಾಕಂದ್ರೆ ನನಗೆ ಗೊತ್ತಿರಲಿಲ್ಲ ಅಲ್ಲದೆ ಹೆಂಗೆ ಮಾಡ್ಬೇಕಂತೇಳಿ ಅವರಿಗೆ. ಆದ್ರೆ ಅವರು ಇದನ್ನು ಮಾರಕ್ಕೆ ಬಂದಿರ್ತಾರಲ್ಲ ಅವರೆಲ್ಲ ತೋರಿಸಿ ಹೇಳ್ಕೊಟ್ಟು ಹೋಗಿದ್ರಂತ, ಹಿಂಗೆ ಜಾಯಿಂಟ್ ಮಾಡಬೇಕಿದು ಪೈಪ್ ಅದು ಎಲ್ಲ ಅಂಥೇಳಿ. ಹಾಗಾಗಿ ಅವರ ಮಾಡಿರೋ ಮಾಡಿ ಇವಾಗ ಬುಟ್ಟಿನ ಎಲ್ಲ ಒಗ್ಗರಣೆ ಹಾಕಿದ್ರು ಬದ್ನಿಕಾಯಿ ಪಲ್ಯಕ್ಕೆ. ಇವಾಗ ಕುದಿಯಾಕೆ ಇಡತ್ತಾರ ನೋಡ್ರಿ. ಆ ಒಲೆ ಮೇಲೆ ಮಾಡಂತಲೇ ಬೇಗ ಬೇಗ ಆತು ಅಡಿಗೆ, ಇಲ್ಲಾಂದ್ರೆ ಆ ಸಣ್ಣ ಒಲೆ ಮೇಲೆ ನಾವು ಇನ್ನೂ ಸಂಜೆ ತನಕ ಅಡ್ಗೆ ಮಾಡ್ತಿದ್ದೀವಿ. ಇದ್ರ ಮೇಲೆ ನಾನು ಜಾಸ್ತಿ ಉರಿ ಬರ್ತೈತಲ್ಲ, ಅವಾಗ ಬೇಗ ಬೇಗ ಅಡ್ಗೆ ಕೆಲಸ ಮುಗೀತು ನೋಡಿರಿ. ಬದ್ನಿಕಾಯಿ ಪಲ್ಯ ಕುದಿಯಾಕತ್ತತಿ. ಇವತ್ತಂತೂ ಅಡ್ಗೆ ಎಲ್ಲ ಟೇಸ್ಟ್ ಅಂದ್ರೆ ಭಾರಿ ಮಸ್ತಾಗಿತ್ತು ನೋಡಿರಿ. ಚಪಾತಿ ಏನೋ ಜಾಸ್ತಿ ಮಾಡಿದ್ದೀವಿ, ಆದ್ರೆ ಇವತ್ತು ನಮಗೆ ಊಟ ಮಾಡೋಕ್ಕೆ ಚಪಾತಿನ ಸಿಗಲಿಲ್ಲ ನೋಡಿರಿ. ಬರೀ ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಆಮೇಲೆ ಶೀರಾ ಮಾಡಿದ್ದೀವಿ, ಹೆಸ್ರು ಕಾಳು ಪಲ್ಯ, ಚಪಾತಿ ಇಷ್ಟೆಲ್ಲ ಮಾಡಿದ್ದೀವಿ. ಮತ್ತು ಹೋಳ್ಗೆ ಮಾಡಿದ್ದೀವಿ ನಾವು ಹಿಂದಿನ ದಿವಸ, ಅವ ಒಂದು ಬುಟ್ಟಿ ಹೋಳ್ಗೆ ಇದ್ದು ಇನ್ನು, ಹಾಗಾಗಿ ಇವತ್ತು ಬರೀ ಶೀರಾ ಅಷ್ಟೇ ಮಾಡಿಬಿಟ್ಟಿವಿ. ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಇನ್ನೇನು ರೈಸ್ಕೊಂದು ಇಡಬೇಕಿತ್ತಂತ ಅನಿಸ್ತತಿ. ಅಷ್ಟೊತ್ತಿಗಾಗಲೇ ನಮ್ಮ ತಂಗಿದು ಬಂದ್ರು ನೋಡಿರಿ. ನಮ್ಮ ಮನೆಯವ್ರು ಯರಗಟ್ಟಿಗೆ ಹೂ ತರಕ್ಕೆ ಹೋಗಿದ್ರು. ವಾಪಸ್ ಬರುವಾಗ ಅವ್ರನ್ನ ಕರ್ಕೊಂಡು ಬರ್ರಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ವಾಪಸ್ ಬರುವಾಗ ಅವರು ನಮ್ಮ ತಂಗಿನ ಆಮೇಲೆ ನಮ್ಮ ತಮ್ಮನ ಎಲ್ಲರನ್ನೂ ಕರ್ಕೊಂಡು ಬಂದರು. ಅದಿತಿ ಯಾರು ಎಲ್ಲರೂ ಬಂದರು. ಇವ ನಮ್ಮ ಅಂಟಿ ಮಗ ನೋಡ್ರಿ, ಕಾರ್ತಿಕ. ಇವ ಮೈಸೂರಾಗ ಯಾವುದು ಸುತ್ತೂರು ಮಠ ಐತಲ್ಲ ಅಲ್ಲಿ ಇರ್ತಾನವ. ನಾವು ಅಲ್ಲೊಂದು 2-3 ಸರಿ ಹೋಗಿ ಬಂದೇವಿ. ಆದ್ರೆ ನಾವು ಇವಾಗ ಬೆಂಗಳೂರಿಗೆ ಶಿಫ್ಟ್ ಆಗಿರೋದ್ರಿಂದ ಅವನ ಹತ್ರ ಹೋಗೋಕ್ಕಾಗಂಗಿಲ್ಲ. ಇವಾಗ ಬಂದ್ರು ಇವರು. ನಮ್ಮವ್ವ ನಮ್ಮಪ್ಪ ಇವಾಗ ಬಂದಿರೋ ಚಲೋ ಆಗ್ತಿತ್ತು, ಅವರು ಹಬ್ಬಕ್ಕೆ ಇರ್ತಿದ್ರು. ಆದ್ರೆ ಅವರು ಸಂಜೆ ಮೇಲೆ ನಾವು ಬೈಕ್ ಮೇಲೆ ಬರ್ತೇವೆ, ನೀವು ಹೋಗ್ರಿ ಅಂತೇಳಿ ಇವ್ರನ್ನ ಕಳಿಸಿದಾರು. ಖರೆ ಸಂಜೆ ಮುಂದೆ ಅನ್ಗುಡ್ಕ ಮಳೆ ಸ್ಟಾರ್ಟ್ ಆಗಿಬಿಟ್ಟತಿ, ಅವ್ರು ಬರಲಿಲ್ಲ. ಅದೊಂದು ಬೇಜಾರಾಯ್ತು ನೋಡ್ರಿ ನನಗೆ. ಇವಾಗ ನಾನಂತೂ ಇವ್ರಿಗೆಲ್ಲ ಬೈಯಾಕತ್ತಿದ್ನಿ, ಎಷ್ಟೊತ್ತದು ಹೂ ತರಕ್ಕೆ ಹೋಗಿರಿ, ಏನು ನೀವು ಹೂ ಹರ್ಕೊಂಡು ಪೋನಿಸ್ಕೊಂಡು ಬಂದ್ರೇನ ಅಂತ ಬೈಯಾಕತ್ತಿದ್ನಿ. ಬೆಳಗ್ಗೆ ಹೋಗಿದ್ರು, ಲೇಟಾಗಿ ಬಂದ್ರು ಅವ್ರು. ನಾವು ಸ್ವಲ್ಪ ಏನದು ತರಕಾರಿ, ಹಣ್ಣು, ಸೊಪ್ಪು ಎಲ್ಲ ಖಾಲಿಗಿತ್ತಲ್ಲ, ಹಿಂಗೆ ಕೊತ್ತಂಬರಿ, ಟೊಮೆಟೊ ಇಂಥವೆಲ್ಲ ಖಾಲಿಯಾಗಿದ್ದು ಒಂದಷ್ಟು ತರಕಾರಿನೂ ತರಕ್ಕೆ ಹೇಳಿದ್ದೀವಿ. ಅವ್ರು ಅವನು ತೊಗೊಂಡು ಆಮೇಲೆ ಪಟಾಕಿ ತೊಗೊಂಡು ಎಲ್ಲ ಐಟಮ್ಸ್ ತೊಗೊಂಡು ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗೈತಿ. ಅದಕ್ಕೆ ಬೇಯತ್ತಿದ್ನ ಬೇಗ ಬರಬೇಕಿಲ್ಲ ಅಂತೇಳಿ. ಆವಾಗ ನಮ್ಮ ಮನೆಯವರು ಅಲ್ಲೇನು ಹೋಗಿದ ತಕ್ಷಣ ಯಾವುದೋ ಬೇಗ ಬೇಗ ಕೆಲಸ ಆಗಂಗಿಲ್ಲ, ಎಲ್ಲ ಕಡೆ ಅಡ್ಡಾಡಿ ತೊಗೊಂಬರ್ಬೇಕಂತೇಳಿ ವಾಪಸ್ ನನಗೆ ಹೇಳಕತ್ತಿದ್ರು. ಇವಾಗ ಎಲ್ಲರೂ ಬಂದಾರ ನೋಡ್ರಿ. ಹಂಗೆ ಅವರು ಇನ್ನೂ ಹೊರಗಡೆ ಗಾಡಿದು ಡೆಕೋರೇಷನ್ನ ಇನ್ನೇನು ಶುರು ಮಾಡ್ಕೋಬೇಕಂತ ಅನ್ನಕತ್ತಿದ್ರು. ಅಷ್ಟೊತ್ತಿಗಾಗಲೇ ಮಳೆ ಬರೋಕೆ ಶುರುವಾಗ್ಬಿಡ್ತು. ನಮ್ಮ ಸಾನ್ವಿಗೆ ನೋಡ್ರಿ ಅದಿತಿ ಬರಾನ ಜ್ವರ ಎಲ್ಲ ಕಡಿಮೆ ಆಗಿಬಿಟ್ಟು ಔಷಧ ಹಾಕಿ ಮಲಗಿಸ್ಬಿಟ್ಟಿದ್ನಿ. ಈಗ ಇನ್ನೇನು ಅದಿತಿ ಬರತಾಳಂತ ಹೇಳಿದಾಗ ಎದ್ದು ಕುಂತಿದ್ಲಕ್ಕಿ. ಆವಾಗ ಸ್ವಲ್ಪ ಹುಷಾರಾಗಿ ಅದಿತಿ ಜೋಡಿ ಆಟ ಆಡೋಕ್ಕೆ ಶುರು ಮಾಡಿಳು. ಇವಾಗ ನಮ್ಮ ಅತ್ತೆ ನೋಡ್ರಿ ಅನ್ನಕ್ಕೆ ಇಟ್ಟಾರು. ಇನ್ನು ಅನ್ನ ಅಷ್ಟು ಮಾಡಿರ ಇವತ್ತಿಂದು ಅಡುಗೆ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆನ ಪೂಜೆ ಎಲ್ಲ ಮುಗ್ದಿತ್ತು. ಇನ್ನು ಸಂಜೆ ಮುಂದೆ ಹೊರಗಡೆದಷ್ಟು ಗಾಡಿ ಅವರು ಡೆಕೋರೇಷನ್ ಮಾಡ್ಕೋತಾರೋ, ನಾವಿನ್ನು ರಂಗೋಲಿ ಹಾಕಿ ರೆಡಿ ಆಗ್ಬೇಕಂತೇಳಿ ಅಂದ್ಕೊಳಕತ್ತಿದ್ದೀವಿ. ನೋಡಿರೆ ಮಳೆನ ಬರೋಕ್ಕೆ ಶುರುವಾಗ್ಬಿಡ್ತು. ಹೂವು ಎಲ್ಲ ತೊಗೊಂಡು ಬಂದಿರಲ್ಲ ಅವರು, ಬಿಡಿ ಹೂವನ್ನು ತೊಗೊಂಡು ಬಂದಿದ್ದರು, ಆಮೇಲೆ ಮಾಲಿಯನ್ನು ತೊಗೊಂಡು ಬಂದಿದ್ದರು. ಎರಡು ಗಾಡಿಗೆ ಮಾಲಿ ಅವನ್ನೆಲ್ಲನೂ ರೆಡಿ ತೊಗೊಂಬಂದಿದ್ರು. ಬಿಡಿ ಹೂವು ಅವನ್ನ ಮಾಲಿ ಮಾಡ್ಕೊಳಕತ್ತಿದ್ರು ನೋಡ್ರಿ. ಇವೆಲ್ಲ ರೆಡಿ ಹೂವು ಇವ. ಇಷ್ಟು ದೊಡ್ಡ ಮಾಲಿ ನಮ್ಮ ಊರಾಗ ಸಿಗಂಗಿಲ್ಲ, ಹಾಗಾಗಿ ನಾವು ಭಾಳ ವರ್ಷದಿಂದ ಯರಗಟ್ಟಿ ಒಳಗೆ ತೊಗೊಂಡು ಬಂದಿರ್ತೀವಿ. ಹೇಳಿ ಮಾಡಿಸ್ಕೊಂಡು ಬರ್ಬೇಕು ಇವನ್ನ, ಇವ ರೆಡಿ ಇರಂಗಿಲ್ಲ. ನಮ್ಗೆ ಯಾವ ಥರ ಬೇಕಲ್ಲ ಆ ಥರ ಹೇಳಿ ಮಾಡಿಸ್ಕೊಂಡು ಬಂದಿರ್ತೀವಿ. ಇವು ಅಷ್ಟೇ ಎರಡು ಗಾಡಿಗೆ ಒಂದೇ ಥರ ಮಾಲಿ ತೊಗೊಂಡು ಬಂದಿದ್ದರು. ಇನ್ನೇನು ಅವರು ಎಲ್ಲ ಡೆಕೋರೇಷನ್ಗೆ ಶುರು ಮಾಡ್ಕೊಳಕತ್ತಿದ್ರು ನಮ್ಮ ಮನೆಯವರು. ಎಲ್ಲ ಐಟಮ್ಸ್ ಎಲ್ಲ ತೆಗ್ಸಿ ಹೊರಗಡೆ ಇಟ್ಕೊಂಡಿದ್ರು. ನೋಡಿರ ಮಳೆ ಶುರು ಆಗಿಬಿಡ್ತು. ಏನೋ ಒಂಥರ ಬೇಜಾರು ನೋಡ್ರಿ, ಯಾಕಂದ್ರೆ ಎಷ್ಟು ದಿವಸದಿಂದ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಈ ಸರಿ ಹಬ್ಬ ಹಿಂಗೆ ಮಾಡಬೇಕು, ಹಿಂಗೆ ರೆಡಿ ಆಗಬೇಕು, ಈ ಥರನ ಡೆಕೋರೇಷನ್ ಮಾಡಬೇಕು ಅಂತೇಳಿ ಸುಮಾರು ಆಸೆ ಇಟ್ಕೊಂಡಿರ್ತೀವಿ. ಈ ಸರಿ ಮಳೆ ಬಂದು ಎಲ್ಲ ಹಾಳು ಮಾಡಿಬಿಡ್ತು. ನೋಡ್ತಿರ್ಬೋದು ಎಲ್ಲರೂ ಎಷ್ಟು ಖುಷಿಯಿಂದ ಗಾಡಿ ಎಲ್ಲ ಡೆಕೋರೇಷನ್ ಮಾಡ್ಬೇಕಂತೇಳಿ ಎಷ್ಟೊಂದು ಡೆಕೋರೇಷನ್ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ರು. ಅದನ್ನೆಲ್ಲ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಏನೋ ಒಂಥರ ಬೇಜಾರಾಯ್ತು ಈ ಸರಿ ದೀಪಾವಳಿ ಹಬ್ಬ. ರಂಗೋಲಿನೂ ತೆಗಿಯೋಕ್ಕಾಗಲಿಲ್ಲ ಬಾಗಿಲೊಳಗೆ.
ನೋಡಿರಿ ಎಷ್ಟು ಮಳೆ ಆಗೈತಿ. ಸ್ವಲ್ಪನ ಆಗಿ ಹೋಗಿತ್ತಂದ್ರೆ ನಡೀತಿತ್ತು, ಆದ್ರೆ ಎಷ್ಟರ ಮಟ್ಟಿಗೆ ಮಳೆ ಆತಂದ್ರೆ ನಾನಂತೂ ನಮ್ಮ ಊರಾಗ ಇಷ್ಟು ಮಳೆ ಆಗಿದ್ದಂತೂ ನೋಡೇ ಇರಲಿಲ್ಲ. ಯಾಕಂದ್ರೆ ನಾವು ಹೋದಾಗೆಲ್ಲ ಅಷ್ಟೊಂದು ಮಳೆ ಇರಂಗಿಲ್ಲ. ಈ ಸರಿ ನೋಡ್ರಿ ಎಷ್ಟು ಮಳೆ ಆಯಿತು. ನಾವು ಬಾಗಲಾಗೆಲ್ಲ ಬೆಳಗ್ಗೆ ಸ್ವಲ್ಪ ನಮ್ಮ ಮಾವ ಪಾಪ ನೀರು ಚೆಲ್ಲಿದ್ದಕ್ಕೆ ಬೈಯತ್ತಿದ್ದೀವಿ ನಾವು. ಸಂಜೆಗಡೆ ರಂಗೋಲಿ ಹಾಕಬೇಕು, ನೀರು ಚೆಲ್ಬ್ಯಾಡ್ರಿ, ರಾಡಿ ಮಾಡಬೇಡ್ರಿ ಅಂತ ಹೇಳತ್ತೀನಿ ನಾನು. ಖರೆ ನೋಡ್ರಿ ಸಂಜೆ ಮುಂದೆ ನೋಡ್ರಿ ಎಷ್ಟು ಮಳೆ ಆಯಿತು. ನಾನು ಏನು ರಂಗೋಲಿನ ತೆಗಿಲಿಲ್ಲ ಈ ಸರಿ. ಹಾಗೂ ಹಿಂಗೂ ಒಂದು 7:30ಗೆ ಅಂದ್ರೆ ಸಿಂಪಲ್ಲಾಗಿ ರೆಡಿಯಾಗಿ ಪೂಜೆನ ಶುರು ಮಾಡ್ಕೊಂಡಿವಿ. ಇವಾಗ ಭಜನೆಯವ್ರು ಬಂದಿದ್ರು ನೋಡ್ರಿ. ನಾವು ಕೆಳಗಡೆ ಗಾಡಿ ಮುಂದೆ ಕುಂದ್ರಿಸ್ತಿದ್ದೀವಿ. ಈ ಸಲ ರಾಡಿಗೆ ಅಂತೇಳಿ ಕಟ್ಟಿ ಮೇಲೆ ಕುಂದರ್ಸಿದ್ದೀವಿ. ಇನ್ನು ಮಂಗಳಾರತಿ ಮಾಡಬೇಕಿತ್ತು, ಹಾಗಾಗಿ ನಾವೆಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ. ಇವರು ಮೊದಲನೇ ಭಜನೆಯವರು. ನಮ್ಮ ಅದಿತಿ ನೋಡ್ರಿ ಅವ್ರು ಹೆಂಗೆ ಬರ್ಸತ್ತಾರಲ್ಲ, ಈಕೆ ಹಂಗನ ಮಾಡಕತ್ತಿದ್ಲು. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀವಿ. ನಮ್ಮ ಆರು ಅಂತೂ ಬಂದಾಗ ಮಲ್ಕೊಂಡಿದ್ಲು, ಇವಾಗ ಎದ್ದಿದ್ಲು. ಆಕಿಗೆ ಏನು ರೆಡಿ ಮಾಡಿರಲಿಲ್ಲ. ಸಾನ್ವಿಗೆ ಮತ್ತು ಅದಿತಿಗೆ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀವಿ. ನಮಗೂ ಇವತ್ತು ರೆಡಿ ಆಗೋಕ್ಕೆ ಏನು ಇಂಟ್ರೆಸ್ಟೇ ಇರಲಿಲ್ಲ ಮಳೆ ಬಂದಿದ್ದಕ್ಕಾಗಿ. ಆದ್ರೂ ನಾನು ಪೂಜೆಗೆ ಅಲ್ಲಿ ಆರತಿ ಎಲ್ಲ ಹಿಡ್ಕೊಂಡು ನಿಲ್ಬೇಕಿತ್ತಲ್ಲ, ಹಾಗಾಗಿ ನಾನಂತೂ ಒಂದು 6 ತಿಂಗಳ ಮುಂಚೆನ ಸ್ಯಾರಿ ತೊಗೊಂಡಿದ್ನೇನೋ, ಆ ಸ್ಯಾರಿನ ಉಟ್ಕೋಬೇಕಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ನಿ. ಸುಮ್ಮ ವೇಸ್ಟ್ ಆಗಬಾರ್ದಲ್ಲ ಅಂತೇಳಿ ನಾನಂತೂ ಸ್ಯಾರಿ ಉಟ್ಕೊಂಡು ರೆಡಿ ಆದ್ನಿ. ಆದ್ರೆ ನಮ್ಮ ತಂಗಿನೂ ಸೇಮ್ ನನ್ನ ಥರದ ಸ್ಯಾರಿ ತೊಗೊಂಡು ಬಂದಿದ್ಲು, pink colour Mysuru silk, crepe Mysuru silk. ಆದ್ರೆ ಆಕಿ ಅದನ್ನೇನು ಉಟ್ಕೊಳ್ಳೇ ಇಲ್ಲ. ಎಲ್ಲಿ ಬಿಡು ಮಳೆ ಆಗೈತಿ, ಜಾಸ್ತಿ ಜನನೂ ಬರೋದಿಲ್ಲ ಯಾಕಂತೇಳಿ ಆಕಿ ಉಟ್ಕೊಳ್ಳೇನೇ ಇಲ್ಲ. ಬೆಳಗ್ಗೆ ಮಧ್ಯಾಹ್ನ ಬರುವಾಗ ಆಕಿ ಹೆಂಗೆ ರೆಡಿಯಾಗಿ ಬಂದಿದ್ಲಲ್ಲ ಹಂಗನ ಉಳಿದ್ಬಿಟ್ಲು. ಬರೀ ಕೈ ಕಾಲು ಮುಖ ಅಷ್ಟು ತೊಗೊಂಡು ರೆಡಿ ಆದ್ಲು. ನಾನಂತೂ ಸ್ಯಾರಿ ಉಟ್ಕೊಂಡು ಆಗಿದ್ದಾಗಲಿ ಮಳೆಯಾರ ಬರಲಿ ಏನಾರ ಆಗಲಿ ಒಟ್ಟಿನಲ್ಲಿ ನಾ ಉಟ್ಕೋಬೇಕಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಮಿಸ್ ಮಾಡೋದಿಲ್ಲ ಅಂತೇಳಿ ನಾನು ಅದೇ ಸ್ಯಾರಿನ ಉಟ್ಕೊಂಡು ರೆಡಿ ಆದ್ನಿ. ಎಲ್ಲ ಮಂದಿನೆಲ್ಲ ಕರ್ಯಾಕೆ ಹೋಗಿದ್ದು ನಾನು. ಮಳೆ ನಿಂತಾಗ ಸ್ವಲ್ಪ ಮಳೆ ನಿಂತಿತ್ತು, ಅವಾಗ ಹೋಗಿ ಎಲ್ಲರನ್ನೂ ಕರೆದು ಬನ್ನಿ ಅಂದರೆ ಈ ಸರಿ ಜಾಸ್ತಿ ಜನನೇನು ಕರೀಲಿಲ್ಲ, ಸ್ವಲ್ಪ ಜನನ ಕರೆದೇವು ನೋಡಿರಿ. ಮೊದಲನೇ ಭಜನೆ ಅವರು ಬಂದು ಅವರು ಹೋದರು, ಇನ್ನು ಎರಡನೇ ಭಜನೆ ಅವ್ರು ಬರಬೇಕಿತ್ತು. ಇವಾಗ ಹೊರಗಡೆ ಕಟ್ಟಿ ಮೇಲೆಲ್ಲ ಹಚ್ಚಾಕ ದೀಪಗಳೆಲ್ಲ ರೆಡಿ ಮಾಡ್ಕೊಳಕತ್ತೀವಿ ನೋಡ್ರಿ. ಒಂದಷ್ಟು ಕ್ಯಾಂಡಲೆಲ್ಲ ಹಚ್ಚಿಟ್ಟಿದ್ದೀವಿ. ಇವಾಗ ದೀಪನೂ ಹಚ್ಚಾತಿದ್ದೀವಿ ನಾನು ನಮ್ಮ ತಂಗಿ ಎಲ್ಲ ಕೂಡಿ. ನಮ್ಮ ತಂಗಿ ನೋಡ್ರಿ ಸಂಜೆ ಮುಂದೆ ಮತ್ತು ಇಲ್ಲಿ ದೇವ್ರ ಮುಂದೆ ಬೇರೆ ಒಂದು ರಂಗೋಲಿ ತೆಗೆದಿದ್ಲು. ಹೊರಗಡೆನೂ ಮಳೆ ನಿಂತತಲ್ಲ ಅಂಥೇಳಿ ಒಂದು ತೆಗೆದಿದ್ಲು, ಖರೆ ಮಳೆ ಬಂದ ಅದು ಎಲ್ಲ ಹೋಗ್ಬಿಡ್ತು. ಹಿಂಗೆ ರಂಗೋಲಿ ತೆಗೆದು ಹಿಂಗೆ ಒಳಗಡೆ ಬರ್ಗುಡ್ಕ ಎಲ್ಲ ಹೋಗ್ಬಿಡ್ತದು.
ನಾನು ಸ್ಯಾರಿ ಉಟ್ಕೊಂಡು ರೆಡಿಯಾಗಿದ್ದೆ ನೋಡಿರಿ. ಬ್ಲೌಸ್ ಅಂತೂ ಅಗದಿ ಪರ್ಫೆಕ್ಟಾಗಿ ಆಗೈತಿ. ನಂದು ಹೇರ್ ಸ್ಟೈಲ್ ನೋಡಿರಿ ಗೌರಮ್ಮ ಮಾಡಿದಾಳು. ನಾನು ಸಿಂಪಲ್ಲಾಗಿ ಹಂಗೆ ತಲೆ ಬಚ್ಕೊಂಡು ಹೋಗಿದ್ನಿ. ಅದ್ರಕ್ಕಿ ಚಂದ ಕಾಣುವತ್ರಿ, ನಾ ತಲೆ ಬಾಚ್ತೇನೆ ಬರ್ರಿ ಅಂತೇಳಿ ಆಕಿನ ಕರೆಯಾಕೆ ಹೋದಾಗ ಆಕಿ ಒಂದು 5 ನಿಮಿಷದೊಳಗೆ ನನಗೆ ತಲೆ ಬಾಚಿ ಕಳಿಸಿಳು. ಇವಾಗ ಇನ್ನೊಂದು ಭಜನೆ ಅವ್ರು ಬರತ್ತಾರ ಅಂತೇಳಿ ನಾವು ಬೇಗ ಬೇಗ ರೆಡಿ ಮಾಡ್ಕೊಳಕತ್ತೀವಿ. ಇನ್ನೊಂದು ಭಜನೆ ಅವ್ರು ಬಂದು ಹೋದ್ರಂದ್ರೆ ಮುಗೀತು ನೋಡಿರಿ. ಅತ್ತ ಓಣ್ಯಾಗ ಒಂದಷ್ಟು ಜನನ ಕರೆದು ಬಂದೇನಷ್ಟೆ, ನಮ್ಮ ಓಣ್ಯಾಗ ಅಷ್ಟೇ ಕರೆದೇನಿ. ವರ್ಷ ಎಲ್ಲ ನಾವು ಜಾಸ್ತಿ ಜನನ ಕರಿತಿದ್ದೀವಿ, ಆದರೆ ಈ ಸಾರಿ ಸ್ವಲ್ಪ ಕಡಿಮೆ ಜನನ ಕರೆದೀವಿ. ಯಾಕಂದ್ರೆ ನಮ್ಮ ಓಣ್ಯಾಗ ಇನ್ನೊಬ್ಬರು ತೀರ್ಕೊಂಡಿದ್ರು, ಹಾಗಾಗಿ ನಾವು ಜಾಸ್ತಿ ಜನನ ಕರೆಯಕ್ಕೆ ಹೋಗಲಿಲ್ಲ. ಒಂದು 4-5 ಮನೆಗೆ ಅಷ್ಟೇ ಕರೆದಿದ್ದೀವಿ ನೋಡಿರಿ, ಅವರಷ್ಟು ಬಂದಿದ್ದರು. ಸಿಂಪಲ್ಲಾಗಿ ಆಯಿತು ಈ ವರ್ಷ ದೀಪಾವಳಿ ಹಬ್ಬ. ನಾವು ಮುಂಚೆಯಿಂದ ಪ್ಲ್ಯಾನ್ ಮಾಡ್ತೀವಲ್ಲ, ಅದು ಯಾವುದು ಆಗಂಗಿಲ್ಲ ನೋಡಿರಿ ಯಾವಾಗಲೂ. ಈ ಸರಿನೂ ಅಷ್ಟೇ, ಈ ಸರಿ ದೀಪಾವಳಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಎಷ್ಟು ಆಸೆ ಇಟ್ಕೊಂಡಿದ್ದೀವಿ, ಖರೆ ಅದು ಯಾವುದು ಆಗಲಿಲ್ಲ. ಇರ್ಲಿಕ್ಕ ಅಷ್ಟೇ ಸಿಂಪಲ್ಲಾಗಿ ಮಾಡಿದ್ದೀವಿ. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡಿರಿ ಅಂತೇಳಿ ಕಮೆಂಟ್ ಮಾಡಿರಿ. ನಾನು ಈ ವ್ಲಾಗ್ನ ಆವಾಗಲೇ ಅಪ್ಲೋಡ್ ಮಾಡಬೇಕಿತ್ತು, ಖರೆ ನನಗೆ ಅಪ್ಲೋಡ್ ಮಾಡೋಕೆ ಟೈಮೇ ಸಾಲ್ವತ್ತು, ಹಾಗಾಗಿ ಸ್ವಲ್ಪ ತಡ ಆಗಿ ಅಪ್ಲೋಡ್ ಮಾಡಾಕತ್ತೀನಿ. ನಮ್ಮ ಅದಿತಿ ಅಂತೂ ಅಲ್ಲಿ ಕಟ್ಟಿರೋ ಬಲೂನೆಲ್ಲ ಬೇಕಂತೇಳಿ ಗಲಾಟೆ ಮಾಡಕತ್ತಿದ್ಲು. ಸಾನ್ವಿ ಒಂದು ಸರಿ ಹೇಳಿರ ಕೇಳಿಬಿಡ್ತಾಳು, ಬೇಡಮ್ಮ ಅಂತಂದ್ರೆ ಸುಮ್ಮನಾಗ್ಬಿಡ್ತಾಳೆ ಆಕಿ. ಆದ್ರೆ ಅದಿತಿ ಹಾಗಿಲ್ಲ, ಆಕಿ ಬೇಕಂದ್ರೆ ಬೇಕಾ ಆಕಿಗೆ. ಅದ್ರೊಳಗೆ ಒಂದೆರಡು ಉಚ್ಚಿ ಕೊಟ್ಟರು. ಇವಾಗ ಎರಡನೇ ಭಜನೆಯವ್ರು ಬಂದಿದ್ದರು ನೋಡಿರಿ. ಬಂದಾಗ ನಾವು ಆರತಿ ಹಿಡ್ಕೊಂಡು ನಿಂತಿದ್ದೀವಿ. ಎರಡು ಭಜನೆಯವ್ರು ಬಂದಾಗೂ ಅಷ್ಟೇ, ಮಂಗಳಾರತಿ ಅನ್ನುವಾಗ ಒಂದು ಸರಿ ಇಲ್ಲಿ ಹೊರಗಡೆ ಆರತಿ ಹಿಡ್ಕೊಂಡು ನಿಲ್ತೇವೆ, ಇನ್ನೊಂದು ಸರಿ ಮಂಗಳಾರತಿ ಮಾಡುವಾಗ ಒಳಗಡೆ ಆರತಿ ಹಿಡ್ಕೊಂಡು ನಿಲ್ತೇವೆ. ಇದು ಮಂಗಳಾರತಿಗೆ ಹಿಂಗೆ ಹಿಡ್ಕೊಂಡು ನಿಲ್ಲೇಬೇಕು. ನಾನು ಆರತಿ ಹಿಡ್ಕೊಂಡಿರ್ತೇನೆ, ನಮ್ಮ ಮನೆಯವ್ರು ತೆಂಗಿನಕಾಯಿ ಹಿಡ್ಕೊಂಡಿರ್ತಾರೆ. ನಮ್ಮೂರಾಗೆಲ್ಲ ಇದೇ ರೀತಿನೇ ಮಾಡ್ತಾರೆ ನೋಡಿರಿ. ಸುಮಾರು ಕಡೆ ಭಜನೆ ಎಲ್ಲ ಹಚ್ಚೋದಿಲ್ಲ, ಆದ್ರೆ ನಮ್ಮೂರ ಕಡೆ ಪದ್ಧತಿ ನಾವು ಭಜನೆ ಹಚ್ತೀವಿ. ಒಂದು ಹಚ್ಚವ್ರು ಒಂದು ಹಚ್ತಾರೋ, ಎರಡು ಹಚ್ಚವ್ರು ಎರಡು ಹಚ್ತಾರೋ. ನಾವಂತೂ ಮೊದಲನೇ ವರ್ಷದಿಂದನೂ ಅಷ್ಟೇ, ನಾವು ಗಾಡಿ ಯಾವಾಗ ತಂದೇವಿ ಅವಾಗಿಂದನೂ ಎರಡೆರಡು ಭಜನಿನ ಹಚ್ಕೊತ ಬಂದೇವಿ. ಹಾಗಾಗಿ ಇವತ್ತು ಅಷ್ಟೇ ನಾವು ಮಳೆ ಆಗೈತಲ್ಲ ಬೇಡ ಒಂದೇ ಭಜನೆ ಕೊಡ್ರಿ ಅಂತ ಹೇಳತ್ತಿದ್ದೀವಿ. ಆದ್ರೆ ನಮ್ಮ ಮನೆಯವರು ಬ್ಯಾಡ ಬೇಡ ಒಂದೇ ಬೇಡ ಎರಡಕ್ಕೂ ಕೊಡಿರಿ, ವರ್ಷ ಎರಡು ಕರಿತೀವಿ, ಎರಡು ಭಜನೆಯವ್ರು ಬರಲಿ ಅಂತಂದ್ರೆ. ಹಾಗಾಗಿ ಮತ್ತು ಈ ಸರಿನೂ ನಮ್ಮ ಮಾವ ಎರಡು ಭಜನೆಯವ್ರನ್ನ ಕರೆದು ಬಂದರು. ಇವಾಗ ನೋಡ್ತಿರ್ಬೋದು ಎಲ್ಲ ಜಾಸ್ತಿ ಜನ ಬಂದಿದ್ದರು. ಎಲ್ಲ ಕಟ್ಟಿ ಮೇಲೆ ಕೂತಿದ್ರು. ನಾವು ಈ ಕಡೆ ಆರತಿ ಹಿಡ್ಕೊಂಡು ಗಾಡಿ ಮುಂದೆ ನಿಲ್ಲೇಬೇಕಿತ್ತಲ್ಲ, ಹಾಗಾಗಿ ರಾಡಿದ್ರೂ ಅಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ನಿಂತೀವಿ. ಹಂಗೆ ಪಟಾಕಿ ಹೊಡ್ಯಾಕತ್ತಿದ್ರು ನೋಡಿರಿ. ಪಟಾಕಿ ಸ್ವಲ್ಪ ಕಡಿಮೆನೇ ತೊಗೊಂಡು ಬಂದಿದ್ರು ಈ ಸರಿ. ವರ್ಷ ಜಾಸ್ತಿ ಪಟಾಕಿ ಹೊಡಿತಿದ್ದೀವಿ, ಆದರೆ ಈ ಸರಿ ಸ್ವಲ್ಪ ಕಡಿಮೆನ ಅಂತ ಹೇಳ್ಬೋದು.
ಆದ್ರೆ ನಮಗದು ಸುರ್ಸುರು ಬತ್ತಿ ಹಚ್ಚಾಕದು ಏನು ಕೊಡಲಿಲ್ಲ, ಎಲ್ಲ ದೊಡ್ಡ ದೊಡ್ಡ ಪಟಾಕಿನ ಎಲ್ಲ ಹೊಡೆದ್ರು. ಇವಾಗ ಎಲ್ಲ ಕಡೆ ಆರತಿ ಮಾಡಿದೀವಿ ನೋಡ್ರಿ. ಆರತಿ ಮಾಡಿ ಇನ್ನು ಒಳಗಡೆ ಕಪ್ಪೆ ಒಂದು ಬಂದುಬಿಟ್ಟಿತ್ತು ನೋಡ್ರಿ ಅಲ್ಲೇ. ನಾನು ಇನ್ನೇನು ಆರತಿ ಮಾಡ್ಬೇಕಂತ ಅನ್ಗುಡ್ಕ ಕಪ್ಪೆ ಬಂದು ನನ್ನ ಕಾಲ ಮೇಲೆ ಕುತ್ಕೊಂಡ್ಬಿಟ್ಟಿತ್ತು. ನಾನಂತೂ ಹೆದರ್ಕೊಂಡ್ಬಿಟ್ನಿ. ನನಗಂತೂ ಹಲ್ಲಿ ಕಪ್ಪಿ ಇವೆರಡೂ ಅಂದ್ರೆ ಆಗಿ ಬರಂಗಿಲ್ಲ ನೋಡ್ರಿ. ಇವಾಗೆಲ್ಲ ಹೊರಗಡೆ ಎಲ್ಲ ಆರತಿ ಮುಗೀತು, ಇನ್ನು ಒಳಗಡೆ ಅಷ್ಟೆ. ಒಳಗಡೆ ಮಾಡ್ರೆ ನಮ್ಮ ಪೂಜೆ ಮುಗೀತು. ಇನ್ನು ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟೇವಿ. ಎಲ್ಲರೂ ಊಟಕ್ಕೇನು ನಿಂದ್ರಂಗಿಲ್ಲ, ಹೊರಗಡೆ ಗಂಡಸರು ಏನು ಕೂತಾರಲ್ಲ ಅವ್ರಟ್ರು ಚಹಾ ಚುಮರಿ ತಿಂದು ಹೋಗ್ಬಿಡ್ತಾರೆ. ನಮ್ಮ ಮನೆಯವ್ರ ಫ್ರೆಂಡ್ಸು, ಆಮೇಲೆ ನನ್ನ ಫ್ರೆಂಡ್ಸ್ ಒಂದಷ್ಟು ಜನ ಅದಾರು ನಮ್ಮ ಓಣ್ಯಾಗ, ಅವರಷ್ಟು, ನಾವು ಮನೆಯನ್ನವರು ಇಷ್ಟು ಮಂದಿ ಅಷ್ಟೇ ಊಟ ಮಾಡಿರ್ತೀವಿ. ಇವತ್ತು ಒಂದು ಭಜನೆ ಆಗೋವರೆಗೂ ಅಷ್ಟೇ ಅದಿತಿ ಸಾನು ಎಚ್ಚರಿದ್ರು. ಇನ್ನೊಂದು ಭಜನೆಗೆ ನೋಡೋಕೆ ಅವರು ಮಲ್ಕೊಂಬಿಟ್ರು ಇಬ್ಬರು. ಸರಿಯಾಗಿ ಊಟನೂ ಮಾಡಲಿಲ್ಲ ಪಾಪ, ಬೇಗ ಮಲ್ಕೊಂಬಿಟ್ರು ನೋಡ್ರಿ. ಹಾಗಾಗಿ ಯಾವುದೂ ಫೋಟೋಸನ್ನು ತೆಕ್ಕೊಳಕ್ಕೆ ಅವ್ರು ಇರಲಿಲ್ಲ. ನಾವು ಅಷ್ಟೇ ಫೋಟೋ ತೆಕ್ಕೊಂಡಿವಿ. ಓಣ್ಯಾಗಿನ ಅಂಟಿಗಳು ಇವಾಗೆಲ್ಲ ಪೂಜೆಗೆ ಬರತ್ತೀರಿ ನೋಡ್ರಿ. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ಬಂದಾರ ನೋಡ್ರಿ. ಅಂದ್ರೆ ಎಲ್ಲರೂ ಇವ್ರು ನನಗಿಂತ ಭಾಳ ಸಣ್ಣವರು. ಆದರೆ ಇವಾಗ ನಮ್ಮೂರಾಗ ನನಗೆಲ್ಲ ಇವರೇ ನೋಡ್ರಿ ಫ್ರೆಂಡ್ಸ್. ನಾನು ಊರಿಗೆ ಹೋದ ತಕ್ಷಣ ನಮ್ಮ ಮನೆಗೆ ಬರ್ತಾರೆ ಯಾವಾಗಲೂ. ನನಗೇನೇ ಹೆಲ್ಪ್ ಬೇಕಿದ್ದರೂ ಮಾಡಿಕೊಡ್ತಾರೆ. ಇವರೇ ಇವಾಗ ನನಗೆ ಫ್ರೆಂಡ್ಸು ಒಂದು ನಾಲ್ಕೈದು ಜನ ಅದಾರು. ಎಲ್ಲರೂ ಅಷ್ಟೇ ಪ್ರತಿ ವರ್ಷ ಮಿಸ್ ಮಾಡಂಗಿಲ್ಲ ಅವರು. ನಮ್ಮ ರೆಗ್ಯುಲರಾಗಿ ನೋಡೋರು, ಅಂದ್ರೆ ವ್ಲಾಗ್ಸ್ ನೋಡೋರು ಗೊತ್ತಿರ್ತೈತಿ. ಇವ್ರು ವರ್ಷ ನಾನೇನು ದೀಪಾವಳಿ ಹಬ್ಬದ ವ್ಲಾಗ್ನ ಶೇರ್ ಮಾಡಿರ್ತಾನಲ್ಲ, ಆ ವ್ಲಾಗಲ್ಲೆಲ್ಲ ಇರ್ತಾರೆ. ಈ ಸರಿನೂ ಅಷ್ಟೇ ಮಳೆ ಆದರೂ ಪಾಪ ನೋಡ್ರಿ ರೆಡಿಯಾಗಿ ಬಂದಾರು. ನಮ್ಮವ್ವ ನಮ್ಮಪ್ಪ ಅದು ಅಷ್ಟೇ ಬರಲಿಲ್ಲ ನೋಡ್ರಿ, ಅದೊಂದು ಬೇಜಾರು. ನಮ್ಮವ್ವ ಅಂತೂ ವರ್ಷ ಬರೋಂಗಿನ ಇಲ್ಲ, ನಮ್ಮಪ್ಪ ಮಾತ್ರ ಬಂದಿರ್ತಾರೆ. ಆದರೆ ಈ ಸರಿ ಅವರು ಬರಲಿಲ್ಲ. ನಮ್ಮ ತಂಗಿ ಮತ್ತು ಮಕ್ಕಳು ಅಷ್ಟೇ ಬಂದರು. ನಮ್ಮ ಮನೆಗೆ ಇನ್ನೇನು ನಾವು ಜಾಸ್ತಿ ಜನನ ಯಾರನ್ನೂ ಕರೆದಿರೋಂಗಿಲ್ಲ, ನಾವು ಅಷ್ಟೇ ಮಾಡಿರ್ತೀವಿ. ಯಾಕಂದ್ರೆ ದೀಪಾವಳಿ ಹಬ್ಬದಾಗ ಎಲ್ಲರೂ ಮನ್ಯಾಗಂತೂ ಪೂಜೆ ಇದ್ದೇ ಇರ್ತೈತಿ. ಹಾಗಾಗಿ ಅಷ್ಟು ಜನನೇನು ಕರೆದಿರೋಂಗಿಲ್ಲ ನಾವು. ನಮ್ಮ ಅವ್ವಗಳ ಮನ್ಯಾಗಂತೂ ಮಾಡಂಗಿಲ್ಲಲ್ಲ ಅವ್ರು, ಅಂದ್ರೆ ಪಾಂಡವ್ರು ಬಡಿಯೋದು ಒಂದು ಇರ್ತೈತಿ. ಅವ್ರು ಬೆಳಗ್ಗೆನೇ ಎಲ್ಲ ಮಾಡಿ ಸಂಜೆ ಮುಂದೆ ಮಾಳ್ಗೆ ಮೇಲೆ ಇಟ್ಟಿರ್ತಾರೆ. ಸಂಜೆ ಮುಂದೆ ಅವ್ರ ಮನ್ಯಾಗ ಏನು ಪೂಜೆ ಇರೋದಿಲ್ಲ, ಹಾಗಾಗಿ ಅವ್ರು ಬಂದಿರ್ತಾರೆ. ಈ ಸರಿ ಅವರು ಬರಲಿಲ್ಲ, ನಾವು ಅಷ್ಟೇ ಮಾಡಿದ್ದೀವಿ. ಇವಾಗ ಲಾಸ್ಟ್ನೇಕ ಎಲ್ಲರೂ ಸೇರಿಕೊಂಡು ಮಂಗಳಾರತಿ ಮಾಡಕತ್ತೀವಿ ನೋಡ್ರಿ. ಹೊರಗಡೆ ಸ್ವಾಮಿಗಳು ಭಜನೆ ಅನ್ನತ್ತಿರ್ತಾರೆ, ಮತ್ತು ಭಜನೆಯವರು ಅಷ್ಟೇ ಅವರು ಮಂಗಳಾರತಿ ಅನ್ನತ್ತಿರ್ತಾರೆ. ಇಲ್ಲಿಗೆ ನಮ್ಮ ದೀಪಾವಳಿ ಹಬ್ಬ ಮುಕ್ತಾಯ ಆಯ್ತಂತ ಹೇಳ್ಬೋದು. ಲಾಸ್ಟಿಗೆ ಮಂಗಳಾರತಿ ಆದಮೇಲೆ ಸ್ಯಾರಿ ನನಗೆ ಹೆಂಗೆ ಕಾಣ್ಸತ್ತೈತಿ ಅಂತೇಳಿ ಕಮೆಂಟ್ ಮಾಡಿರಿ. ನನಗಂತೂ ಅಗದಿ ಚಲೋ ಅಂತ ಅನ್ಸಾಕತ್ತಿತ್ತು. ಯಾಕಂದ್ರೆ ಇದು ಭಾಳ ಸಾಫ್ಟಾಗಿರೋದ್ರಿಂದ ಸ್ಯಾರಿ ಉಟ್ಕೊಂಡಿನಂತ ಅನ್ಸತ್ತಿರಲಿಲ್ಲ, ಡ್ರೆಸ್ ಹಾಕ್ಕೊಂಡಿದ್ದೇನೇನೋ ಅನ್ನೋ ಥರ ಫೀಲ್ ಕೊಡತ್ತಿತ್ತು. ಇನ್ಮೇಲೆ ಈ ಥರ ಸಾಫ್ಟಾಗಿರೋ ಸ್ಯಾರಿನ ತೊಗೋಬೇಕಂತ ಅನ್ಸಾಕತ್ತೈತೆ ನೋಡ್ರಿ.
ನೋಡ್ತಿರ್ಬೋದು ಎಲ್ಲರೂ ನಿಂತ್ಕೊಂಡಿವಿ. ಆದರೆ ನಮ್ಮ sanvi ಮತ್ತು ಅದಿತಿ ಮಾತ್ರ ಮಲ್ಕೊಂಡು ಬಿಟ್ಟಿದ್ರು. ಆರು ಎಚ್ಚರಿದ್ಲು, ಆಕೆ ಏನು ಮಲಗಿರಲಿಲ್ಲ. ಯಾಕಂದ್ರೆ ಆಕೆ ಮಧ್ಯಾಹ್ನ ಮಲ್ಕೊಂಡು ಇದ್ದಿದ್ಲು, ಹಾಗಾಗಿ ಆಕೆ ಎಚ್ಚರಿದ್ಲು. ಇಬ್ಬರು ಮಕ್ಕಳು ಮಲ್ಕೊಂಡು ಬಿಟ್ಟಿದ್ರು, ಅವ್ರು ಈ ಪೂಜೆಗೆಲ್ಲ ಇರಲೇ ಇಲ್ಲ. ಲಾಸ್ಟ್ ಆಯ್ತು ನೋಡ್ರಿ ಪೂಜೆ. ಇನ್ನೆಲ್ಲರೂ ನಮಸ್ಕಾರ ಮಾಡಿಕೊಂಡು ಎಲ್ರಿಗೂ ಊಟ ಕೊಡ್ಬೇಕಿನ್ನು. ವರ್ಷ ಇವರೇನು ನನ್ನ ಫ್ರೆಂಡ್ಸ್ ಅದಾರಲ್ಲ, ಇವರೆಲ್ಲರೂ ಬರೀ ಚುಮ್ಮರಿ ಚಾ ಅಷ್ಟ ತಿಂದು ಹೋಗ್ತಿದ್ರು. ಆದರೆ ಈ ಸರಿ ನಾನು ಊಟ ಮಾಡಿ ಹೋಗ್ರಿ ಅಂತ ನಾನು ಈ ಸರಿ ಊಟ ಮಾಡ್ಕೊಂಡು ಹೋದ್ರು ಅವರು. ಪ್ರತಿ ವರ್ಷವೂ ಅಷ್ಟೇ ಊಟ ಮಾಡ್ಕೊಂಡು ಹೋಗ್ರಿ ಅನ್ನತ್ತಿರ್ತಾನೆ, ಆದ್ರೆ ಅವರು ನಿಲ್ಲಂಗಿಲ್ಲ. ಈ ಸರಿ ಸ್ವಲ್ಪ ಸ್ವಲ್ಪ ಚುಮ್ಮರಿ ಕೊಟ್ಟು ಊಟ ಮಾಡಿರಿ ನೀವು ಅಂತ ಹೇಳಂತಲೇ ಮತ್ತೆ ಊಟ ಮಾಡ್ಕೊಂಡು ಹೋದ್ರು ನೋಡ್ರಿ. ನಾವು ಪ್ರತಿ ವರ್ಷವೂ ಅಷ್ಟೇ ಊಟಕ್ಕೆ ಅಡ್ಗೆ ಮಾಡಿರ್ತೀವಿ. ಒಂದು 20 ಜನಕ್ಕೆ ಆಗುವಷ್ಟಂತೂ ಅಡುಗೆ ಅಂತೂ ಮಾಡೇ ಬಿಟ್ಟಿರ್ತೀವಿ. ಈ ವರ್ಷವೂ ಅಷ್ಟೇ ಅಷ್ಟು ಮಾಡಿದ್ದೀವಿ ಅಡುಗೆ. ನಮ್ಮ ಮನೆಯವ್ರ ಫ್ರೆಂಡ್ಸನ್ನು ಸ್ವಲ್ಪ ಜಾಸ್ತಿ ಜನ ಬರ್ತಾರೆ, ಅವ್ರಿಗೆ ಜಾಸ್ತಿ ಫ್ರೆಂಡ್ಸ್ ಅಂತ ಹೇಳ್ಬೋದು ನಮ್ಮೂರಾಗ. ಎಲ್ಲರನ್ನೂ ಅವರು ದೀಪಾವಳಿಗೆ ಕರೆದಿರ್ತಾರೆ, ಹಾಗಾಗಿ ಅವ್ರ ಫ್ರೆಂಡ್ಸ ಜಾಸ್ತಿ. ಇನ್ನು ನನಗೆಲ್ಲ ಅಷ್ಟೊಂದೇನು ಫ್ರೆಂಡ್ಸ್ ಇಲ್ಲ, ಇವಷ್ಟು ಹುಡುಗ್ಯಾರು ನೋಡ್ರಿ, ಒಂದು ನಾಲ್ಕೈದು ಜನ ಇವರ ನಂಗೆ ಫ್ರೆಂಡ್ಸು. ಇನ್ನು ದೊಡ್ಡವರು ಆ ಥರ ಏನೋ ಯಾರು ಫ್ರೆಂಡ್ಸ್ ಇಲ್ಲ ನನಗೆ. ಅಂಟಿಗಳಂದ್ರೆ ನಮ್ಮ ಅತ್ತೆ ಫ್ರೆಂಡ್ಸ್ ಅದಾರಲ್ಲ, ಅವರೊಂದಷ್ಟು ಜನ ಪರಿಚಯ ಅದಾರಷ್ಟೆ. ಇನ್ನು ಬಿಟ್ಟರೆ ನನಗೆ ಅಷ್ಟೊಂದು ಜನ ಯಾರೂ ಗೊತ್ತಿಲ್ಲ ಇಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ವಿಡಿಯೋದಲ್ಲಿ. ಬಾಯ್.